ಯಪ್ಪೋ, ಬಿಸಿಲು ಬಿಸಿಲು ನಂಗೈತೆ ಇವತ್ತ. ಅಲ್ಲಿಂತ್ರ ನೋಡ್ಕೋತ ಬರಾತೇನಿ, ಒಬ್ಬ ಬಕ್ರಾರೇ ಬರ್ಬೇಕು ಇವತ್ತು ನನ್ನ ಎದುರ. ದಿನ ಬ್ಯಾಡ ಅಂದ್ರು ಬರ್ತಿದ್ದು, ಎಷ್ಟು ಬಕ್ರಾಗಳು ಇವತ್ತು ಒಬ್ನು ಬರ್ಲಾಗ ನೋಡು. ಸಂಜೆ ಹೊಟ್ಟೆ ಪಾಡಿಗೆ ಏನ್ ಮಾಡ್ಬೇಕಪ್ಪ ದೇವ್ರೇ. ಹ್ಮ್ ಹ್ಮ್ ಆದ್ರೂ ನಿಂದಿರ್ತೀನಿ ಸ್ವಲ್ಪ ಹೊತ್ತು, 5 ನಿಮಿಷ ವೇಟ್ ಮಾಡಿ ಹೋಗ್ತೀನಿ. ದೇವ್ರ ಏನ್ರ ಒಂದ್ ದಾರಿ ತೋರಿಸೇ ತೋರ್ಸನ, ಬರ್ಬೇಕವ ಯಾವ ಬಕ್ರ ಅದನ. ಇಲ್ಲಿ ನಿಂತಿದ್ ನೋಡ್ರಿ ತರಿಬೇಕು, ತರತಾರ ಅವ್ರನ್ನ ಬಕ್ರ ಮಾಡೇ ಬಿಡ್ಬೇಕು ಇವತ್ತು.
ರಾಜೇಶ್, ಅಲ್ಲಿ ಏನೋ ಇದ್ದು ನಿಂಗೆ ಸನ್ಮಾನ ಏನ, ನನಗೆ ದೊಡ್ಡ ಡಾಲ್ ಕೊಡ್ತಾರ.
ಹಾಂ ಹಾಂ ಹ್ಞೂ ಏನಕ್ಕೆ ಮಗನೇ, ನನಗಡ ಸೀಲ್ಡು ನಿನಗೆ ಸನ್ಮಾನ ಐತಿ ನಡಿ, ನಿನಗೇನು ಗೊತ್ತೈತಿ?
ಅದೇನು ಗೊತ್ತಿಲ್ಲಪ್ಪ, ನಾ ಫಂಕ್ಷನ್ ನನಗೆ ಫೋನ್ ಮಾಡ್ಯಾರ ಅವ್ರು.
ಯಾಕ ಮೊದಲು ಫಚ್ಚಿದ್ದು ನನಗೆ ಮಗನ ಅವ್ರು ನೀನೆ ನಿಮ್ಗೆ ಸೀಲ್ಡ್ ಕೊಡ್ತೀವ್ರಿ, ಅವ್ರಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ಯಾರ ನನಗೆ.
ಏನತ್ತ? ಏ ಗೊತ್ತಿಲ್ಲ ನನಗೆ, ನಾ ಹೇಳಿ ನಮ್ಗೆ ಅದು ಗೊತ್ತಿಲ್ಲಪ್ಪ ನನಗೆ.
ಮತ್ತು ನನಗೆ ಹಂಗೆ ಹೇಳ್ಯಾರಲ್ಲ. ಏ ಏನಿಲ್ಲ, ಮೊದಲು ನಾ ಸೀಲ್ಡ್ ತೊಗೊಂತೀನಿ, ಆಮೇಲೆ ನೀ ಸನ್ಮಾನಾರ ಮಾಡ್ಕೊಲ್ಲ, ಹಂಗಾರ ಹೊಳ್ಳಿ ಬನ್ನಿ.
ನನಗೇನು ಗೊತ್ತಿಲ್ಲ ನೋಡಪ್ಪ, ನನಗೆ ದೊಡ್ಡದು.
ಯಾಕ ಏನು ದೊಡ್ಡದ ದೊಡ್ಡದ ಸಣ್ಣದ ಏನಿಲ್ಲ ತಮ್ಮ, ಫೋನ್ ನನಗೆ ಹಚ್ಚಾರ, ನನಗೆ ಸೀಲ್ಡ್ಗು. ನೀ ಸುಮ್ಮ ಸನ್ಮಾನ ಮುಚ್ಕೊಂಡು ಸನ್ಮಾನ ಮಾಡಿಸ್ಕೊಂಡು ಸುಮ್ಮ ಬಂದು ಬಿಡೋ ಕಟ.
ನನಗೆ ಫೋನ್ ಹಚ್ಚಾರ ಅಟಿ. ನೀ ಬಾರಿ ಕಲ ಇದಾತಲ್ಲೇ ನಿಂದು
ಹೌದಲ್ಲೇ, ಮತ್ತೆ ಫೋನ್ ಹಚ್ಚಿದವ್ರು ಫಸ್ಟ್ ನನಗವರು.
ಮಗನ. ನಾ ಫೋನ್ ಹಚ್ಚಾರ ನಾ ಮಾತಾಡಿಲ್ಲ ಫೋನ್ಯಾಗ.
ಮತ್ತೆ ಸುಮ್ಮ ನನ್ನ ಜೊತೆ ಬರಕಂತ ಇಟ್ಕೊಂಡೇನಿ ನಿನಗೆ ಮಗನ, ಸುಮ್ಮ ಇರ್ಲಿ ಅಂತೇಳಿ ಖಾಲಿ ಅಡ್ಡಾಡ್ತಾನಂತ ಕರ್ಕೊಂಬಂದ್ರೆ ನಿಂದ ದಿಮಾಗ್ ಭಾಳ ಆಗೈತಲ್ಲ.
ಹ್ಞೂ ಹಿಂಗುನು. ಹಾಂ ಏ ಇಲ್ಲಪ್ಪ, ಯಾಕ ನಾ ಏನು ನಿನ್ಕಿಂತ ಕಡಿಮೆನ ಮಗನ?
ನಡಿ ನಡಿ, ಸುಮ್ಮ ನಡಿ, ಇಲ್ಲಾಂದ್ರೆ ಇಳಿಸೇ ಬಿಡ್ತೀನಿ ಇಲ್ಲ.
ನಾ ನಿನ್ಕಿಂತ ಏನು ಕಡಿಮೆ ಅದ ನೀನು?
ಮತ್ತು ನಾ ಏನು ಕಡಿಮೆ ಏನು ಮಗನ ನಿನ್ಕಿಂತ?
ಹಾಂ, ನಿನ್ಕಿಂತ ಹೆಚ್ಚು ಡೈಲಾಗ್ ಹೇಳ್ತಾನ.
ಹಾಂ, ನಿನ್ಕಿಂತ ಡಬಲ್ ಹೇಳ್ತೀನಿ ನಡಿನಾ, ನೀ ಅಟ್ ಹೇಳಿ ನಡಿ, ನಿನ್ಕಿಂತ ಡಬಲ್ ಹೇಳ್ತೀನಿ ನಾನು.
ಹಾಂ, ಹೆಂಗೆ ಇವತ್ತು ಫಂಕ್ಷನ್ ಹೆಂಗೆ ಮಾಡ್ತೀನಿ ನೋಡ್ಲಲ್ಲ.
ಹಾಂ ಆಯ್ತು ಮಾಡ್ತೀನಿ ನಡಿ, ನೋಡೋಣ ಇಲ್ಲಿ ಯಾರಿಗೆ ಸನ್ಮಾನ ಮಾಡ್ತಾರೆ, ಯಾರಿಗೆ ಶೀಲ್ಡ್ ಕೊಡ್ತಾರೆ.
ಏ ರಾಜ ರಾಜ ರಾಜ, ಇಲ್ಲಿ ನೋಡ್ಲಿ
ಏನ್ಲೇ ಯಾವುದೋ ಹುಡುಗಿ ನಿಂತೈತಲ್ರಿ, ಒಂದು ಕೆಲಸ ಮಾಡಿ ತಡಿ ತಡಿ, ಆ ಹುಡುಗಿನ ಮಾತಾಡ್ಸ್ಬಲ್ಲಿ, ಎಲ್ಲಿ ಹೊಂಟಾಳ ಕೇಳು.
ಮಗನ, ನಾ ಗಾಡಿ ಹೊಡ್ಯಾವ, ನೀ ಗಾಡಿ ಹೊಡಿ ಬಾ.
ಏನು? ಹಾಂ, ನಾ ಗಾಡಿ ಹೊಡಿತೀನಿ ಬಾ, ನಾ ಗಾಡಿ ಹೊಡಿತೀನಿ, ಆ ಹುಡುಗಿನ ಕುಂದ್ರಸ್ಬಾ ಗಾಡ್ಯಾಗ ಬಾ.
ಹ್ಞೂ ಈಗ ಹತ್ತಸ್, ನೀ ಹತ್ತನ ಮುಂದೆ ಕುಂಡ್ರಬೇಕೈತಿ.
ನೀ ಹತ್ತಸ್ ಹೋಗಿ ಕರ್ಕೊಂಬಾ, ನಾ ಗಾಡಿ ಹೊಡಿತೀನಿ.
ಏ ಆಕಿ ಮುಂದೆ ಕುಂಡ್ರಬೇಕೀಗ.
ಇಲ್ಲ ಹಿಂದರ್ ಕುಂದ್ರಸುನ್ ಮುಂದರ್ ಕುಂದ್ರಸುನ್ ಮಾತಾಡ್ಸ್ಯಾರಲ್ಲ, ಕೇಳಲ್ಲ ಕೇಳ, ಎಲ್ಲಿ ಹೊಂಟಾಳ ಕೇಳ್ಯಾರ ಕೇಳಲೇ.
ಅವ್ರಿರಲ್ಲ, ನೀನ ಕೇಳಿ,
ಯಾಕತ್ತ ನೀ ಕೇಳಬಲ್ಲ, ನಾ ಯಾಕೆ ನಾ ಹೇಳೋದು ಹೋಗ್ಲೆ ಹೋಗ್ಲೇ ಹೋಗಿ ನಡಿಯತ್ತಾಗ.
ನೀ ಕೇಳಿ ಮುಂದೆ. ಏ ನೀವು ಕೇಳಿ ಮುಂದೆ.
ನೀ ಕೇಳ್ಬಾ, ನೀ ನಿಮ್ಗೆ ಕೇಳ್ಕೊಂಬಾ ನೀ.
ಏ ದೊಡ್ಡ ದೊಡ್ಡದು ನಿನಗ.
ಬೇಡ, ನಮ್ಗೆ ದೊಡ್ಡದು ಬೇಡ ಸಣ್ಣದು ಬೇಡ, ಅವ್ರು ಏನು ಕೊಡ್ತಾರೆ ನಾ ತೊಗೊಂತೀನಿ ತಮ್ಮ. ಈ ಹುಡುಗಿಯರ್ ನೀನು ನಿನಗೆ ಹೋಗ್ಲೇ ಹೋಗಿ ಮಾತ್ರ, ನಾ ಹೇಳಂಗಿಲ್ಲ ತಮ್ಮ, ನಾ ಇಲ್ಲೇ ಕುಂದ್ರವ. ಹೋಗು, ಕೇಳಿದ್ರು ಕೇಳಿಲ್ಲ, ಸೀದಾ ಗಾಡಿ ನಡಿ.
ನಾನು ಕೇಳೆ ಗಾಡಿ ಹೊಡಿತೆ, ನಾವು ಹಿಂದಿನ ಸೀಟಿಗೆ ಕುಂಡ್ರವ್ರ.
ಕೇಳ್ಬಾ ಕೇಳ್ಬಾ, ಎಲ್ಲಿ ಹೊಂಟ ಎಲ್ಲಿ ಹೋಗ್ತಾಳೆ? ಹಾಂ ಎಲ್ಲಾರು ಕುಂದ್ರು ಅಂತ ಆ ಹುಡುಗಿಯರ ಬರಲಿ, ಹೋಗಿ ನೀ ಮೊದಲು, ಆಮೇಲೆ ಐತನ ಪ್ರೋಗ್ರಾಮ್ ಫಿಕ್ಸ್ ನಿಂದ. ಹೋಗಿ ನೀ, ಎಲ್ಲಿ ಕುಂದ್ಸೋದು ನನಗೆ ಗೊತ್ತಿಲ್ಲ.
ಏನು ಹೇಳ್ತಾನ
ಹೌದು, ಇಲ್ಲಿ ಯಾವ್ದೋ ಕಾರ್ ಬರಾತತಿ,
ಹಾಂ
ರಾಜೇಶ್, ಇಲ್ಲಿ ನೋಡು
ಏನು
ಇದನ್ನ ತರಬ್ಲೇಬೇಕು.
ಹೋದ
ತರಬ್ಲಿಕ್ಕಂದ್ರ ಕಲ್ ತಗೊಂಡ್ ಬೆನ್ನ ಹತ್ತೇನಿ ಇವತ್ತು.
ಕೇಳು, ಎಲ್ಲಿ ಹೊಂಟ ಕೈ ಮಾಡಕತ್ತಾಳ ನೋಡಿ, ಎಲ್ಲಿ ಹೊಂಟ್ರ ಕೇಳು.
ಹಾಯ್,
ಆಕಿ ನಾ ಮುಂದೆ ಕುಂಡ್ಸೋಣ.
ಮೊದಲು ನೀ ನಿಲ್ಲಿಸ್, ನಾನು ಮಾತಾಡ್ಸ್ಯಾರ ಬಾ, ಎಲ್ಲಿ ಹೊಂಟ್ರ ಕೇಳ್ಯಾರ ಕೇಳು.
ಸ್ಟಾಪ್.
ನೋಡಿ ಹಿಂದ್ ಮುಂದೆ ನೋಡಿ ಡೋರ್ ತೆಗಿಲಿ, ಗಾಡಿ ಗಿಡಿ ಎಟ್ಟಿ ಗಿಟ್ಟಿ ಹುಡುಗಿ ಗದ್ಲಾಗ.
ಹಾಂ ಮೇಡಮ್, ಎಲ್ಲಿ ಹೋಗ್ರಿ?
ನಾನು ಈ ಕಡೆ ಸ್ವಲ್ಪ ಹಲಗ್ನಿಗೆ ಹೋಗ್ಬೇಕು.
ಲಗ್ನಿಗೆ ಹೊಂಟ್ರಿ?
ಹಾ ರೀ.
ಬರ್ರಿ ಬರ್ರಿ ಕುಂದ್ರ ಬರ್ರಿ ಕುಂದ್ರ ಬರ್ರಿ.
ಏ ಮಗನ,
ಏನು ಕುಂದ್ರ ಬರ್ರಿ, ಕುಂದ್ರಸಲೇ ಮುಂದೆ ಕುಂದ್ರಸಲ್ಲಿ ಕುಂದ್ರಸಿಲೆ ಬರ್ರಿ ಬರ್ರಿ ಕುಂದ್ರ ಬರ್ರಿ.
ನಾ ಗಾಡಿ ಹೊಡ್ಯವ, ನಾ ಗಾಡಿ ಹೊಡ್ಯವ.
ನಾ ಗಾಡಿ ಅಲ್ಲಿ ತನಕ ತಗೊಂತೀನಿ ಬಾಲೆ.
ಏ ಗೊತ್ತಿಲ್ಲ ನನಗ,
ಇವು ಯಾವ ಬಕ್ರ ಇದ್ದಂಗ ಅದಾವ.
ಹಿಂದ್ ಕುಂದ್ರಲಿ ನಿನ್ನ ಪಾಪ ಅವ್ರು ಕುಂದಿರ್ತಾರ ಅಲ್ಲೇ.
ನಾ ಗಾಡಿ ಹೊಡ್ಯವ.
ನಾ ಹೊಡಿಯಕತ್ತೀನಿ ಬಾ, ಬರ್ರಿ ಬರ್ರಿ ಕುಂದ್ರ ಬರ್ರಿ ಬರ್ರಿ ಮೇಡಮ್ ಬರ್ರಿ.
ಹೇಳಿ ಮಗನ ಮಗನ ಬಾ, ನಾ ಗಾಡಿ ಹೊಡ್ಯವ.
ಲೇ ಕುಂದ್ರಲಿ, ಅಲ್ಲಿ ತನ ತಗೊಂತೀನಿ ಕುಂದ್ರಲೆ ಸುಮ್ಮನೆ.
ನಾ ಹೊಡಿತನು.
ಇಲ್ಲ ಇಲ್ಲ ಆರಾಮ್ ಕುಂದ್ರ, ಅಲ್ಲಿ ಅಲ್ಲಿ ತನ ತಗೊಂತೀನಿ ನಾ ಕುಂದ್ರ ಕುಂದ್ರಲ್ಲಿ. ಪಾಪ ಯಾರು ಹೊಡೆದ್ರು ಗಾಡಿ ಹೊಡಿಯೋದಿಲ್ಲ.
ಕದ್ದಿ ತಂದ ಹಣ್ಣು.
ಆಯ್ತು ಕುಂದ್ರಲ್ಲಿ, ಅಲ್ಲಿ ತನ ಮತ್ತೆ ಮುಂದೆ ಹೋಯ್ತಂತ ಕುಂದ್ರಂತ ಅಲ್ಲ ಮಗನ್.
ಇವಾಗ ನಾ ಕುಂದ್ರಲೇನ ಸುಮ್ನೆ ಹೋಗ್ಬಿಡ್ರಿ, ಇಲ್ಲ ಅಂದ್ರ.
ಹಾ ಕೂತ್ ಇಲ್ಲ ಇಲ್ಲ ಕುಂದ್ರ ಇಲ್ಲ ರೀ ಹಂಗೆ ಹೇಳ್ರಿ ಅವ ಉಪಾಧ್ಯಾಯ ಬರ್ರಿ ಬರ್ರಿ
ಇಲ್ಲ ಇಲ್ಲ,
ಹೌದ್ರಾ?
ಕುಂದ್ರ ಬರ್ರಿ, ಇಲ್ಲೇ ಮುಂದೆ ಕುಂದ್ರ ಬರ್ರಿ.
Thank you.
ಇರ್ಲಿ ಇಲ್ಲ ಬರ್ರಿ ಕುಂದ್ರ ಬರ್ರಿ. ನಾವು ಎಲ್ಲಿ ಹೊಂಟ್ರಿ?
ನಾ ಹಲಗ್ನಿಗೆ ಹೊಂಟೇನಿ ನೋಡ್ರಿ.
ಹೌದ್ರಾ, ಬರ್ರಿ ಬರ್ರಿ
ಬರುಬ್ಲೆ.
ಕುಂದ್ರಲೇ ದೋಸ್ತ. ಕುಂತ್ರ ಅವ್ರು ತಿರುಗಿ ನೀನು ಯಾವಾಗ ಕುಂದ್ರ ಅವ?
AC ಐತಲ್ಲ ಕಾರಲ್ಲಿ, ಆನ್ ಮಾಡಿ.
ಹಾಂ ಎ ಸಿ ಚಾಲೂ ಐತ್ರಿ. ಹಾಂ ಹಾಂ ಮಾಡ್ತೀನಿ ಮಾಡ್ತೀನಿ. ಎ ಸಿ ಬೇಕಾರೆ ಬಂದು ಬಂದ ಕೂಡಲೇ ಎ ಸಿ ಅಂತಾರಲ್ಲ ಮೇಡಮ್ ಅವ್ರು.
ಏ ಎ ಸಿ ಹತ್ತು ಮೇಡಮ್ ಅವ್ರಿಗೆ, ಎ ಸಿ ಹತ್ತಲಿ.
ಏನ್ ಮಾಡೋದು, ಬೆಳಗ್ಗೆಯಿಂದ ಬಿಸಿಲ ನಿಂತು ಸಾಕಾಗೈತಿ.
ಹೌದ್ರಾ? ಕಾರ್ಗೆ ಒಂದು ಸ್ವಂತ ಕಾರ್ ತೊಗೊಂಡು ಹೋಗ್ಬೇಕು.
ಅಯ್ಯೋ, ನಾವು ನಿಮ್ಮ ಸಾವ್ಕಾರ ಅಲ್ರಿ. ಸ್ವಲ್ಪ AC on ಮಾಡಿ ಅಲ್ಲ.
ಏ ನಿನ್ನ ಗಾಡಿ ಹೊಡ್ಯಾಕ ಬರುದಿಲ್ಲ ಬಾರೋ.
ಎ ಸಿ ಆನ್ ಐತಲ್ರಿ. ನನಗೆ ಹೇಳ್ತಿಲ್ಲ, ನಾಲ್ಕು ಗಾಡಿ ಇಟ್ಟಿನಿ ನಾನು, ನನಗೆ ಹೇಳ್ತಿಲ್ಲ ನೀನು.
ಮತ್ತೆ ಎ ಸಿ ಹಾಕ್ಲಿ ಮೇಡಮ್ ಅವ್ರಿಗೆ.
ಮತ್ತೆ ಹಾಕೇನಲ್ಲೇ ಯಾಕ
ಏ ಕಲಾಸ್ ಏರ್ಸ್, ಕಲಾಸ್ ಈಚೆ ಕಡೆ ಕಲಾಸ್ ಏರ್ಸ್ಲೆ.
ಎದಕ್ಕಲೇ?
ಏ ಅವ್ ಎ ಸಿ ಬೇಕಂತ ಮೇಡಮರ.
ಹ್ಞೂ ಪುಗ್ಸಟೆ
ಹಾ,
ಯಾವ್ದು
ಕಾರ್.
ನಮ್ ಬಿಜಾಪುರ್ ರೀ.
ಹ್ಞೂ
ಬಿಜಾಪುರ ರೀ.
ಹಾ ರೀ.
ಚಲೋ
ಈ ಕಡೆ ಎಲ್ಲಿ ಹೊಂಟ್ರಿ?
ಈ ಕಡೆ ಇಲ್ಲಿ ಹಲಗ್ನಿ ಹೊಂಟಿ ನೋಡ್ರಿ.
ಬರ್ರಿ ಬರ್ರಿ ಬರ್ತೀವಿ.
ಹಾ
ಹಲಗನಿ ಬಿಡ ಅಡಿಗ್ಲಿ ಹೌದಲ್ರಿ.
ಹಾ, ನಾವು ಹಲಗಿನ ದಾಟ ಹೊಂಟಿವಲ್ರಿ.
ಎ ಸಿ ಚಾಲು ಬಾ, ಗಾಳಿ ಬರಕತ್ತೈತ್ರೆ?
ಏ ಬರಾಕತೈತಲ್ರಿ.
ಹಾಂ ಬರ್ಬೇಕ್ರಿ.
ತಂಪೈತಿಲ್ರಿ.
ಏ ಭಾಳ ತಂಪೈತ್ರಿ.
ಹಾಂ ಆರಾಮದ ಬರ್ತೇವೆ, ಬರ್ಲಾರ್ತೀನಿ.
ಇಲ್ಲಿ ಎಲ್ಲಾದ್ರೂ ಜ್ಯೂಸ್ ಇದ್ರೆ ಸ್ವಲ್ಪ ಜ್ಯೂಸ್ ಕುಡ್ಸಿ.
ಹಾಂ ಮತ್ತೇನು ಬೇಕ್ರಿ?
ಎಳ್ನೀರು ಇದ್ರೆ ಎಳ್ನೀರು.
ಏ ಜ್ಯೂಸ್.
ಹಾಂ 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 ಬೀಳಲಿ ತಿಂದಿ ಗಿಂದಿ
ಏ
ಹೋದ ಯಾಕೆ ಮೋಸ ನೋಡಾಕತ್ತೀರಿ?
ಮೇಡಮರ, ವಾಟಿಕಾ ಶಾಂಪು ಹಾಕಿರೇನ್ರಿ?
ತಿಂತಾನ ಅವನು.
ಹಾ, ಕರೆಕ್ಟಾಗಿ ಕಂಡು ಹಿಡ್ದ್ರಿ ನೋಡಿ, ನೀವು ಒಬ್ರೇ ಜಾನ್ರ.
ಎಲ್ಲ ಅವನಿಗೆ ಕೂದಲಂದ್ರೆ ಭಾಳ ಇಷ್ಟ ಅವನು.
ವಾಟಿಕಾ ಶಾಂಪು ಹಾಕಿ ತೊಳೆದಾಳ, ಏನು ಚಂದ
ಹಾ, ಏನು ಚಂದನ.
ಸುಮ್ಮ ಕುಂದ್ರಲಿ.
ನಾರತಾವ ಕೂದಲ.
ಏನ್ ನಿಮ್ಮ ಹೆಸರು?
ನಾ ಬರ್ತನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಹ್ಞೂ ತೆಗೆದಿಟ್ಟಿರ್ತಾನ.
ಚೆನ್ನಾಗಿ ಜೋಕ್ ಮಾಡ್ತೀರಿ.
ಜೋಕ್ ಮಾಡ್ತೀವಿಲ್ಲ?
ಹಾಡು ಹಾಡೇನ್ರಿ ಅವ ಜೋಕ್ ಮಾಡಿದನ್ರಿ ನಿಮ್ಗೆ ಅದು?
ನಾ ಭಾಳ ಜೋಕ್ ಮಾಡ್ತೇನ್ರಿ.
ಹೌದ್ರಾ? ಇದು ಹಾಡ್ರೆ?
ಇದಕ್ಕೇನು ಬರಂಗಿಲ್ರಿ, ಮಳ್ಳ ಐತ್ರಿ ಅದ, ಏನು ಬರಂಗಿಲ್ರಿ.
ಮತ್ತೆ ಇಷ್ಟೊತ್ತನ ಏನು ಕೇಳಿದ್ರಿ ನೀವು? ಹೌದು ಹೌದು ಹೌದು. ಅವ ಭಾಳ ಶಾನೆ ಅದಾನ್ರಿ, ನಮ್ಮ ಅಳ್ಳದೇನ್ರಿ ಅವ ಭಾಳ ಶಾನೆ.
ಹಾ ಹಾ, ಹಾಡ್ರಲ್ಲ.
ನಾ ಇನ್ನೊಂದು ಹಾಡು ಹಾಡ್ಲೇನ್ರಿ? ಯಾವ ಊರ ಹುಡುಗಿ ನೀನು, ಎಲ್ಲಿ ಹೊಂಟಿದಿ, ಹೊಳ್ಳಿ ನೋಡ ಸ್ವಲ್ಪ. ಮತ್ ನಾ ಹಾಡ್ತೇನ್ರಿ ನಾ.
ಹಾ, ಹಾಡ್ರಿ.
ಹಾಡ್ತಾನ ಹಾಡ್ತಾನ ಹಾಡಪ್ಪ.
ಏನು ಚಂದ ಕಾಣಿಸ್ತೈತಿ ಯಾವ ಊರಿ ಅಣ್ಣ, ಮಿಂಚತೈತಿ ಇವಳ ತುಟಿ ಬಣ್ಣ.
ವಾ ವಾ ವಾ.
ಲೇ ಗಾಡಿ ನಾ ನಡ್ಸೋ, ನೀ ಮಜಾ ತಗೊಳಕತ್ತಿಲ್ಲ ಲೇ ದೋಸ್ತ.
ಚಲೋ ಆಡ್ತಾನಿಲ್ಲ ಅದಿಲ್ಲ. ಹಾ
ಅವ್ರಿಗೆ AC ಗಾಡಿ ಬರವಲ್ದ ಅಂತ ಒಂದು ಕೆಲಸ ಮಾಡು, ನೀ ಇಲ್ಲಿ ಗಾಡಿ ನಡ್ಸ್ಬಾ.
ಹ್ಞೂ ಹ್ಞೂ
ಇದು ಎಸಿದ್ ಸ್ವಲ್ಪ ಬಡ ಇವು ಫ್ಯಾನು ಸೈಡ್ ಸ್ಲೈಡ್ ಆಗಲ್ರಿ, ಅದು ಸೀದಾ ಅದಾವ್ರಿ.
ಇಲ್ಲಪ್ಪ.
ಅದಕ್ಕೊಂದು ಕೆಲಸ ಮಾಡ್ರಿ, ನೀವು ಹಿಂದ್ ಕುಂದ್ ನಡ್ರಿ, ನಾನು ಹಿಂದ್ ಅಲ್ಲ ಹಿಂದ್ ಕುಂದ್ರಿ ಗಾಳಿ ಬರ್ತೈತಿ.
ಹ್ಞೂ ನೀ ಹೇಳಿಲ್ಲ ಮಜಾ ತಗೋತಿ ಮಗನ ಅಂತೇಳಿ. ಮಗನ ನಾ ಗಾಡಿ ಹೊಡ್ಯಂಗಿಲ್ಲ, ನೀ ಹಂಗ ಕೊಂಡ್ರಿ ಮಗನ.
ಎಲ್ಲಿ ಗಾಡಿ ನಡ್ಸ್ಬಾಲೆ, ನಾ ಅಲ್ಲಿ ಹಿಂದ್ ಕುಂದಿರ್ತೀನಿ.
ನಾ ಮೊದಲು ಹೇಳಿನಿಲ್ಲ ಗಾಡಿ ನಾ ಹೊಡಿತೇನೆ ಮಗನ, ನಾ ಗಾಡಿ ಹೊಡಿತೇನೆ ಅಂತ ಹೇಳಿನಿಲ್ಲ ಮೊದಲ.
ಮಗನ ನೀವು ಒಬ್ಬನ ಈ ಥರ ಮಾಡಕತ್ತಿಲ್ಲ, ಬಾ ಇಲ್ಲಿ ಬಾ.
ಏ ಇಲ್ಲ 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 ಇಲ್ಲ.
ಅಯ್ಯೋ ಯಾರೇ ಹೊಡ್ರಿ, ನನ್ನ ಹಲಗ್ರಿ ಡ್ರಾಪ್ ಮಾಡ್ರಿ ಪ್ಲೀಸ್.
ಆಯ್ತು ಮಾಡಾಕತ್ತೀವ್ರಿ, ಮಾಡಾಕತ್ತೀವಿ ತಡ್ರಿ.
ಹಾ ಮಾಡ್ತೋಡ್ರಿ.
ಯಾಕೆ ಕಿರ್ಚಾಡಕತ್ತೀರಿ?
ಲೇ ಬಾಲೆ ದೋಸ್ತ ಕುಂದ್ರ ಬಾಲೆ, ನಾ AC ಬರಲ್ಲ ಬಾಲೆ, ಹಿಂದ್ ಕುಂದಿರ್ತೀನಿ ಬಾಲಿ.
ಏ ಒಲ್ಪನ ಒಲ್ಲಿನೋ ನಾ ಇಲ್ಲೇ ಕುಂಡ್ರ. ಇದು ರೀ ನಿಮ್ಮ
ಅಲ್ಲ
ಹಾ
ಹೆಸರೇನು?
ಅಲ್ಲ ಹಿಂದ್ ಕುಂದ್ರ ಬರ್ರಿ ನೀವು ಮೇಡಮ್.
ನನ್ನ ಹೆಸರು ಪ್ರೀತಿ ರೀ.
ಹೇ ಪ್ರೀತಿ ಅತ್ಲಿ.
ಗೊತ್ತೈತ್ ಬಾಲೆ, ಕೇಳಾಕತ್ತೈತ್ ನನಗೂ.
ನಿಮ್ಮ ಊರಿ?
ನಮ್ಮೂರ್ ಬಿಜಾಪುರ ರೀ. ಎಷ್ಟ್ ಸರಿ ಹೇಳ್ಬೇಕ್ರಿ?
ಲೇ ಗಾಡಿ ನಡ್ಸ್ ಬಾಲೆ, ನಾ ಕುಂದಿರ್ತೀನಿ ಅಲ್ಲಿ ಹಿಂದ, ಬಾ ಇಲ್ಲಿ ಬಾ.
ಏ ಇಲ್ಪ ಮಜಾ ತಗೊಳವ್ ನೀನ ಅಂದಿ, ನಾನ ತಗೊಳವ್.
ಮತ್ ಏನ್ ಲೇ ಆಗಳಿಂದ ನೀನ ಇದ್ ಮಾಡಕತ್ತಿಲ್ಲ, ಮಾತಾಡಕರ್ ಬಿಡು ನಮಗೂ.
ಹೌದು, ಯಾಕೆ ಹಿಂಗ್ ಮಾತಾಡತ್ತೀರಿ?
ಏ ಏ ಈ ಕಡೆ ಹೊಳಸ್, ಈ ಕಡೆ ಎಡಕ್ ಹೊಳಸ್.
ಎಲ್ಲಿ ಎಡ ಕೊಳಸ್ಲೇ?
ಹ್ಞೂ
ಹ್ಮ್ ಹ್ಮ್ ಇಲ್ರಿ, ಅಲ್ಲಿ ರೋಡ್
ಎಕ್ಸ್ಕ್ಯೂಸ್ ಮೀ, ಹಿಂಗ್ ಸ್ಟ್ರೇಟ್ ಹೋಗೋದು ಹಲಗನಿಗೆ ಹಿಂಗೆ
ಏ ಇಲ್ರಿ, ಅಲ್ಲಿ ರೋಡ್ ಮಾಡತ್ತಾರಲ್ರಿ.
ಮಾಡಕತ್ತಾರ್ರಿ, ಅಲ್ಲಿ ರೋಡ್ ಮಾಡಕತ್ತಾರ.
ರೋಡ್ ಮಾಡತ್ತಾರ್ರಿ?
ಇಲ್ಲಿ ದೇವಸ್ಥಾನ ಐತ್ರಿ, ಆ ದೇವಸ್ಥಾನ ಕಡೆಯಿಂದ ದಾರಿ ಐತ್ ಮಾಡ್ಯಾರ ಈಗ.
ಮತ್ ದಿನ ನಾವ್ ಈ ಕಡೆ ಈ ರೂಟಿಗೆ ಅಡ್ಡಾಡ್ತೀವಿ
ಇಲ್ಲ ನೀವತ್ ಬೆಳಗ್ಗೆ JCB road ಕೆಡವ್ಯಾರ ಇಲ್ಲಿ.
ಇಲ್ರಿ ಹಿಂಗ ಆದ್ ಬಂದತ್ರಿ ಇದ, ಅಲ್ಲಿ ಕಿನಾಲ್ ದಂಡಿ ಹಿಡ್ದು ಬಿಟ್ಟಾರಲ್ರಿ.
ಹಿಂಗ್ರ?
ಈಗ ಅಲ್ಲಿ ರೋಡ್ ಮಾಡಕತ್ತಾರ, ರೋಡ್ ಮಾಡಕತ್ತಾರ.
ಹಾ ಹಾ ಹಾ, ಸಾವ್ಕಾಸ್ ಹೊಡ್ರಿ, ನನಗ್ ಬಾಳ್ ಭಯ ಆಗತ್ರಿ,
ಇಲ್ಲ ಹೇಳ್ರಿ ಸ್ಲೋನ.
ನಿಮಗ್ ದಡಿಕೆ ಅಂದ್ರ ಆಗಂಗಿಲ್ಲ ಏನ್ರಿ?
ಒಟ್ಟ ಆಗಂಗಿಲ್ರಿ.
ಹ್ಮ್
ಓ ಏ ಸಾಕಾಸ ಹೊಡ್ಲಿ ಮಗನ.
ಹ್ಞೂ ನಿಮ್ಮ ಅಪ್ಪನ ಡ್ರೈವರ್ ಮಗನ ಹೇಳ ನೆತ್ತಾಗ ಓದ್ತೀನಿ ಮಗನ.
ನಾ ಇಲ್ಲಿ ಬರ್ತನೋ. ಏ ನಾ ಮುಂದುವರಿಲೆ.
ಹಾಂ ಅದಕ್ಕ ಮತ್ತೆ ಆಗಳಿಂದ ಹೊಯ್ಕೊಂಡಲ್ಲಿ ಸೀದಾ ಹಿಂದ್ ಕುಂದಿರ್ತೇನೆ, ನೆತ್ತಾಗ ಓದಿಲ್ಲ. ನೀವೇನ್ರಿ ಮೇಡಮ್ ಆ ಹಾಪ್ ನನ್ನ ಮಗ ಅದಾನ, ಅವನ ಜೊತೆಗೆ ಬೆನ್ನ ತಗತ್ತಿರಲ್ಲ.
ಹ್ಞೂ ಮಗನ, ನಾ ಹಾಪಿಲ್ ಮಗನ ತಗೊಂಡದನ.
ಇದು ಗಾಡಿ ಗಾಡಿ ನಂದೈತಿ ಮಗನ, ಇಳಿಸೇ ಬಿಡ್ತೀನಿ ನಿಂದ.
ಹಾ ವಾಡಿ ನಿಂದಾಕ ಬರ್ತೈತಿ ಮಗನ, ನಂದೈತಿ.
ಮತ್ತ ಹಾ ಏನ್ ಚಾರ್ಜ್ ಸೇದಾಕ ಹೋಗ್ತೇನೆ ಮಗನ, ನನ್ನ ಗಾಡಿ ಸುಳ್ಳು ಹೇಳಕತ್ತಾನ್ರಿ, ಗಾಡಿ ನಂದ ಐತ್ರಿ ಅದ.
ನಾ ಹೊಡೆದು ನಿಟ್ಟೋತನ. ಏ ಯಾರ್ದಾರ ಯಾಕೆ ತಿಳ್ಕೊಬ್ರಿ? ಏ ಅವ್ರ ಮುಂದೆ ಮರ್ಯಾದೆ ತೆಗಿಬೇಡ್ರಿ.
ಮತ್ ಸುಮ್ ಕುಂದ್ರ, ಮತ್ತೆ ಹಿಂದ್ ಸರ್ದ್ ಕುಂದ್ರ ಹಂಗಾರ, ಹಿಂದ್
ಹಾಯ್.
Hi, see you.
ಸರ್ದ್ ಕುಂದ್ರ, ಮತ್ತ ಸೀದಾ ಕುಂದ್ರಿ ಮಗ. ನನ್ನ ಗಾಡಿ ಕುಂತ ಈ ನಮನಿ ಮಾಡ್ತೀನಿ ನೀನು, ಸ್ವಂತ ಗಾಡಿ ಇದ್ರೆ ಎಟ್ ಮಾಡ್ತಿದ್ದಿ ಮೇಡಮ್.
ಏ ಕೂದಲು
ಅವ್ನ ನಂಬಕ್ ಹೋಗ್ಬೇಡ್ರಿ, ಹಂಗ ಆಪದನ್ರಿ ಅವ.
ಕೂದಲು ಹೆಂಗಾರ ಆಡ್ತಾನ ನೋಡ್ಲಿ.
Okay sir.
ಹ್ಮ್
ಆ ವಾಟಿಕಾ ಶಾಂಪು. ಯಪ್ಪ
ಲೇ ಸುಮ್ ಕುಂದ್ರಲೇ, ಯಾಕೆ ತಲಿ ತಿರಕತ್ತಿ ಪಾಪ ಅವ್ರದ ಸೈಲೆಂಟ್ ಅದ.
ಎಷ್ಟು ಕಾಮಿಡಿ ಅದಾರ ನಿಮ್ ಫ್ರೆಂಡ್.
ಹೌದೌದು, ಅವ ಯಾವಾಗಲೂ ಹಂಗನ.
ನಾ ಕಾಮಿಡಿ ಅದನಿಲ್ರಿ.
ಹಾ ಭಾಳ ಕಾಮಿಡಿ ಅದಾನ ಅವ.
ಸೂಪರ್.
ಇದು ರೀ ನಾನು
ಹಂಗಾರೆ ಭವಿಷ್ಯ
ಹಾ ರೀ.
ಲವ್ ಮಾಡ್ತೀರಿ?
ಯವ್ವಾ ಲವ್ವಾ,
ಕೊಡ್ರಿ ಒಂದ್ ನೆತ್ತಾಗ ಲವ್ ಅಂತ ನೋಡು ಮಗ ಈ ಕಡೆ
ಹ್ಞೂ ರೀ.
ಹಂಗ್ಯಾಕ್ ಮಾತಾಡ್ತೀರಿ?
ಕೂತು.
ಕಾರ್ನ್ಯಾಗ ಒಬ್ಬಾಗ್ನ ಹುಡುಗಿ ಸಿಕ್ಕ ಹಿಂಗೆಲ್ಲ ಮಾತಾಡುದ
ಮತ್ ನೀವು ಹಂಗ ಮಾಡಕತ್ತಿರಲ್ಲ, ಅವ ಆಗಳಿಂದ ಹೇಳಕತ್ತೀನಿ ಹಾಪದಾನವ ಅಂತೇಳಿ.
ಏನ್ರಿ ನೀವು ನಿಮ್ಮನ್ನ ನೋಡೋಣ ಭಾಳ ಇಷ್ಟ ಆಯ್ತು
ಆಗತ್ ಬಿಡ್ರಿ ಇಷ್ಟ.
ಮತ್ ನೀವು ಹಂಗ ಮಾಡಿದ್ರೆ ಅದಕ್ಕೆ ಹಂಗ ಮಾಡಕತ್ತಾನವ.
ಮಗನ. ನಿನ್ನ ಹೊಟ್ಯಾಗ ಉರಿ ನಿಮ್ಮ ಮಗನ ಈಗ
ನೀವು ಮಗನ ನಾ ಯಾಕೆ ಹೊಟ್ಟೆ ಊರಿ ಮಾಡ್ಲೆ, ನಾ ಸೈಲೆಂಟ್ ಅವ್ರಿಗೆ ಏನಾರ ಅಂದಿನಿ ನನ್ನ ಮಗನ ನೋಡಿ ಅವ್ರು ಮುಂದೆ ಹೋಗೋಣ ನನ್ನ ಜೊತೆ ಹೆಂಗ್ ಚಂದಾಗಿ ಮಾತಾಡ್ತಾರ.
ನೀವು ಕೇಳಿಸ್ಲಾರ್ದಂಗ ಮಾತಾಡ್ರಿ.
ಯಾವಾಗ್ಲೂ ಹುಡುಗಿಯರ್ನ ಚಂದಾಗಿ ಮಾತಾಡ್ಸ್ಬೇಕು ಮಗನ.
ಏನ್ ಅನ್ಬೇಕ್ರಿ?
ಲವ್ ಮಾಡ್ತೀರಿ?
ಸಾರಿ, ಆಗಂಗಿಲ್ಲ ನನಗೆಲ್ಲ.
ಯಪ್ಪ ಆಗಂಗಿಲ್ಲತ್ಲೆ.
ಹೋಲ್ ಬಿಡ್ರಿ, ನಿಮ್ಮ ಫೋನ್ ನಂಬರ್ ಕೊಡ್ರಿ ನಮಗೆ.
ಫೋನ್
ಹಾ ತಗೋರಲ್ಲ.
ನಂಬರ್ ಕೊಡ್ತೀರಿ
ಏ ತಗೋರಿ ಫೋನ್ ನಂಬರ.
ತಗೋರಿ ಹೊಡ್ರಿ ನಂಬರ್. ತಡಿಲೇ, ನನ್ನ ಮೊಬೈಲ್ನಾಗ ಹೊಡ್ಕೊಂತೀನಿ ತಡಿಲೇ.
ಮಗನ? ನಾನು ಮೊಬೈಲ್ದಾಗ ಕೊಡ್ತೀನ.
ಮತ್ತು ನನ್ನ ಕಡೆ ಇದ್ರೆ ನಿನ್ನ ಕಡೆ ಏನೈತ್ರಿ ಇಲ್ಲ ತೋರಿ ಫೋನ್ ನಂಬರ್ ಇಡ, ನಿಮ್ಮ ಫೋನ್ ನಂಬರ್ ಕೊಡ್ರಿ.
ನಾನು ಮೊಬೈಲ್
ಹಂಗೇನಾರ ಈ ಕಡೆ ಬಂದ್ರಿ ಅಂದ್ರೆ ಏನೋ ಗಾಡಿ ಸಿಗ್ಲಿಲ್ಲ ಅಂದ್ರೆ ನಮ್ಗೆ ಫೋನ್ ಹಚ್ಚಿರಿ ನೀವು.
ಹಾ ರೀ. 3 3 2 3 2.
ತಗೋರಿ.
ಹಂಗೇನಾರು ನಿಮ್ಗೆ ಗಾಡಿ ಸಿಗ್ಲಿಲ್ಲ ಅಂದ್ರೆ ನಮಗೊಂದು ಫೋನ್ ಹೊಡ್ರಿ. ಹಾಂ,
ಅಂದ್ರ ನೀವ್ ಎಲ್ಲಾರ್ಗಿ ಡ್ರಾಪ್ ಮಾಡ್ತೀರೇನ್ ರೋಡ್ ಮ್ಯಾಗ?
ಇಲ್ಲ ಹಂಗ ದಾರ್ಯಾಗ ಅಡ್ಡಾಡ್ತಿರ್ತೀವಿ, ನಿಮಗೇನು ಎಮರ್ಜೆನ್ಸಿ.
ಹಾ ಹಾ, ಹಂಗಿದ್ರ ನನ್ ಜನ ಒಂದ್ 10 ಫ್ರೆಂಡ್ ಇದೇ ತರ ರೋಡ್ ಮ್ಯಾಗ ಅಡ್ಡಾಡ್ತಾರ.
ಹಾಂ, ನಾವೆಲ್ಲ
ಸೊ ಅವ್ರಿಗೆ ನೀವು ಡ್ರಾಪ್.
10 ಮಂದಿ ಇದ್ರಿ?
ಎಲ್ಲಾರನ್ನೂ ಕರ್ಕೊಂಡು ಹೋಗಲ್ಲ, ನೀವು ಬಂದ್ರೆ ಆಟ.
ಹಾ ರೀ.
ಏ 10 ಮಂದಿ ಇದಾರ ಕ್ಲಿಯರ್ ಆಗಿ
ಅವ್ರ 10 ಮಂದಿಗೆ ನೀನ ಇದನ್ನ ಮಾಡುವಂತೆ, ನಾ ಇವ್ರು ಬಂದ್ರ ಅಂದ್ರೆ ಡ್ರಾಪ್ ಕೊಡ್ತೀನಿ.
ಹಾ,
ಮಗನ. ನಾ ನೋಡಿನ ಅವ್ರ ಮೊದಲು
ಯಾರ?
ನೋಡ್ದವ್ ನಾ.
ಆಯ್ತು, ಅವನಿಗೆ ನಂಬರ್ ಕೊಡ್ರಿ, ಅವ್ರಿಗೆ ಡ್ರಾಪ್ ಕೊಡ್ತಾನೆ ಆಯ್ತ್ರ.
ನನ್ನ ನಂಬರ್ ಕೊಡ್ರಿ, ಅವ್ರ ನಂಬರ್ ಕೊಡ್ತೀರಿ.
ಓಕೆ ರೀ. ಏ ತಗೋರಿಲ್ಲ, ಕೊಡ್ತೀನಿ.
ಏ ಗಾಡಿ ಹೊಳಸ್ತೀನಿ ನೋಡ್ಲ, ಇಲ್ಲಿ ಬಂತು ರೋಡ್.
ಏ
ಬಳಸ್ತೀನಿ ತಡಿಲೇ, ಮತ್ತೆ ಅನ್ನ ಹೊಳ್ಸಕತ್ತೀನಿ ತಡಿ.
ನಿಮ್ಮ ಗಾಡಿ ನೋಡ್ಲಿ,
ಅವರು ಮೇಡಮ್ ಅವರು ಭಾಳ ಇದು ಮಾಡಕತ್ತಾರ.
ಹಲೋ, ಈ ಕಡೆ ಯಾಕೆ ಹೊಳಸಾತ್ರಿ ಮತ್ತ?
ಮತ್ತು ನೀವು ಅಲ್ಲಿಗೆ ನೀವು ಹೋಗ್ಬೇಕಿಲ್ರಿ, ಮತ್ತು ಹಿಂಗೆ ರಿಪೇರಿ ಐತಿ, ಹಿಂಗೆ ಬಂದ್ವಿ ಈಗ ಹಿಂಗೆ ಹೋಗೋದ್ರಿ ವಾಪಸ್.
ಅಲ್ಲಿಗೆ ನೀವು ಹೋಗ್ಬೇಕಿಲ್ರಿ, ಅಲ್ಲಿ ದಾರಿ ರಿಪೇರಿ ಐತ್ರಿ, ಅಲ್ಲಿ
ಯಪ್ಪು, ಎಷ್ಟ್ ಕನ್ಫ್ಯೂಸ್ ಮಾಡತ್ರಿ. ಅಲ್ಲೇ ಚಲೋ ರೋಡ್ ಬಿಟ್ಟು ಈ ಕಡೆ ಯಾಕೆ ಬಂದ್ರಿ?
ಎಲ್ಲ ಇಲ್ಲಿ ರೋಡ್ ರಿಪೇರಿ ಮಾಡಕತ್ತಾರ ರೀ, ನಾವ್ಯಾಕೆ
ಕನ್ಫ್ಯೂಸ್ ಮಾಡಿಲ್ರಿ ನೀವು,
ಹಾ
ಕನ್ಫ್ಯೂಸ್ ಮಾಡೋನು?
ಈ ಕಡೆ ಐತ್ರಿ ದಾರಿ.
ಹೌದ್ರ?
ಹ್ಞೂ,
ನೋಡ್ರಿ ಮತ್ತೆ ಯಾಕಂದ್ರೆ ಕರ್ಕೊಂಡ್ ಹೋಗಿರತ್ತೇನ.
ನಿಮ್ಮಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಂಗಂದ್ರೆ ನೀವು ನಿಮ್ಮಲ್ಲಿ ಕರ್ಕೊಂಡು.
ಸಾವಕಾಶ ಅಲ್ಲಿ ಗಾರ್ಡನ್ ಬರ್ತೈತಿ, ಗಾರ್ಡನ್ ಅಂತೇಳಿ ಇಳಿಸೋನು.
ಹಾಂ ಹಾಂ ಹಾಂ,
ಏನ್ ಮಾತಾಡತ್ರಿ ಬಾಯ ಗುಜು ಗುಜು?
ಏನಿಲ್ಲ ರೀ.
ಏನಿಲ್ರಿ, ಇಲ್ಲೇ ಗಾರ್ಡನ್ದಾಗ ಹಾದು ಹೋಗ್ತೈತ್ರಿ ಗಾಡಿ, ಅದಕ್ಕೆ
ಹಾ ಹಾ, ಗಾರ್ಡನ್ದಾಗ ರೋಡ್ ಮಾಡ್ಯಾರನ್ರಿ? ನಮ್ಮ ಊರಿಗೆ ಜಲ್ದಿ ಒಂದ್ ಬಿಡ್ರಿ ನಮಗ, ಅಷ್ಟೇ ಸಾಕು.
ಬಿಡ್ತೀವಲ್ರಿ. ನಾವು ಹಿಂಗ ಊರಿಗೆ ಬಿಡಾಕ ಅದೀವ್ರಿ ಇಬ್ರು.
ಹ್ಞೂ,
ಹೌದ್ರ? ವಾವ್.
ರೋಡ್ ಮೇಲೆ ಯಾರು ಹೋಗ್ತಿರ್ತಾರಲ್ರಿ ಅವ್ರನ್ನ ಸೀದಾ ಸೇಫ್ ಆಗಿ ಹೋಗ್ತಾರೆ.
ಅವ್ರು ಸೀದಾ ಕರ್ಕೊಂಡೋಗಿ ಬಿಡೋದ ರೀ. ಇದ ರೋಡ್ನ್ಯಾಗ ತಂದು ಬಿಡ್ತೀವ್ರಿ ದಿನ.
ದಿವ್ಸ ಇದಾರ ನೋಡ್ರಿ.
ಹೌದ್ರ?
ಹಾಂ, ಇದ ರೋಡ್ನ್ಯಾಗ ರೀ. ದಿನ ಒಂದು 5-6 ಸಲರ ಬರ್ತೀವಿ ರೀ ರೋಡ್ನ್ಯಾಗ ನಾವು.
ಏ ತರಬ್ಲಿ.
ಹ್ಮ್, ಮತ್ತ ಏನ್ ನಿಮ್ ಹೆಸರು?
ತಡದತ್ತ ನೀ
ನನ್ನ ಹೆಸರು ರೀ,
ಹಾ ಹಾ,
ನನ್ನ ಹೆಸರ BEERU BABALESHWAR ಅಂತ.
BEERU BABALESHWAR. How nice. ನಿಮ್ ಹೆಸರು?
ನನ್ನ ಹೆಸರು ರಾಜೇಶ್ ಅಂತ.
ರಾಜೇಶ್.
ಹಾಂ,
ಸೂಪರ್.
ಏ ಇಲ್ಲೇ ತರಬ್ಲಿ, ಇಲ್ಲೇ ಬರೋಬ್ಬರಿ ಜಾಗ ಐತಿ.
ತಡಬಾಕತ್ತೀನಿ ತಡಿಯೋ, ಯಾಕೆ ಮಾಡಕತ್ತಿ ಅವನು?
ಹಾ ಇಳಿ ಇಳಿ,
ಸಾವಕಾಶ ರೀ, ಡೋರ್ ಮಾಡ್ದು.
ಓಕೆ, ಎಲ್ಲಿ ಕರ್ಕೊಂಬಂದ್ರ ಬಕರಾಗಳು?
ಹ್ಞೂ,
ಎಲ್ಲಿ ಕರ್ಕೊಂಬಂದ್ರೆ ಏನ್ ಮಾಡೋದು?
ನಾ ಮಾತಾಡ್ಸ್ತಿದ್ದು ಸುಮ್ಮನಿರ್ಲಿ.
ಬಕ್ರ ನಾ ಮಾಡ್ತೀನಿ, ನಾ ಮಾಡ್ಲಿಕ್ಕ
ಆ ನಮೂನಿ ಒಡ ಒಡ ಅಂದ್ರೆ ಈ
ನಾ ಮಾತಾಡ್ಸೋ ಮಗನ.
ನನ್ನ ಹೆಸರು ಪ್ರೀತಿ ಬಿಜಾಪುರಿ ಅಲ್ಲ.
ಹುಚ್ಚರು ಮಾಡ್ದಂಗೆ ಮಾಡಬಾರ್ದು. ಯಾವ್ದು ಹೋಗ್ತ ಮೇಂಟೈನ್ ಮಾಡ್ಬೇಕಲ್ಲ.
ಬರ್ರಿ ಮೇಡಮ್,
ಹುಡುಗಿಯರ ಮುಂದೆ ಹೆಂಗೆ ಇರೋದು ಗೊತ್ತು. ಬರ್ರಿ ಬರ್ರಿ, ಇಲ್ಲೇ
ಇಲ್ಲಿ ದೇವಸ್ಥಾನ ಐತ್ರಿ.
ಇಲ್ಲಿ ದೇವಸ್ಥಾನ ಐತ್ರಿ?
ದೇವ್ರಿಗೆ ಹೋಗಿ. ಹಾಂ, ದೇವ್ರಂತೇವ್.
ಹಾ ಇಲ್ಲಿ ಹೇಳಿದೇವ್ರಲ್ಲ, ಇದ ದಾರಿ ಮೇಲೆ ಹಾದು ಹೋಗತ್ರಿ ಅದು ಊರ.
ಹೌದ್ರಿ?
ಅದಕ್ಕೆ ಇಲ್ಲಿ ದೇವ್ರ ನಮಸ್ಕಾರ ಮಾಡಿ ಈ ಕಡೆ ಹೋಗೋಣ.
ಅಂದ್ರ ಭಕ್ತಿ ಭಾಳ ಅದ. ಬರ್ರಿ,
ಏ ಭಕ್ತಿ ಮನಗಂಡ ಐತ್ರಿ, ತುಂಬಿ ತುಳ್ಗಾಕತೈತಿ ಭಕ್ತಿ ಅನ್ನ ನಮ್ಮ ಹತ್ರ. ಭಕ್ತಿ ಆ ಕಡೆ ಐತಿ, ದೇವ್ರನ್ನ ನಿಲ್ವಲ್ಲ ನಮ್ಮ ಕೈಯಾಗ, ಏನು ಮಾಡೋದು?
ನಾವು ಭಾಳ ದಿವಸ ಆಯ್ತು ದೇವ್ರ ದರ್ಶನಕ್ಕೆ ಬಂದಿದ್ದಿಲ್ಲ.
ಹ್ಞೂ, ಬರ್ರಿ ಬರ್ರಿ, ದೇವ್ರಿಗೆ ನಮಸ್ಕಾರ ಮಾಡಿ ಬರ್ರಿ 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 ಬರ್ರಿ.
ಓಕೆ, ಕೈ ಬಿಡ್ರಿಲ್ಲ.
ಇರ್ಲಿ ಬರ್ರಿ, ಹಂಗ್ಯಾಕೆ ಮಾಡ್ತೀರಿ ನೀವು? ನೀವು ಹೆಂಗೆ ಮಾಡ್ತೀರಿ?
ಅರೆ ಕಣ ಕಾಣಿಸ್ತಾ ನನಗ.
ಏನ್ರಿ ನೋಡಕ್ ಗಂಡ್ಮಕ್ಳು ಕಾಣ್ತೀರಿ, ಕೈ ಹಿಡಿಯೋಣ ಹಂಗ.
ಇರ್ಲಿ ಬರ್ರಿ, ಇರ್ಲಿ ಬರ್ರಿ, ಇರ್ಲಿ ಬರ್ರಿ, ಏನಾಗಲ್ಲ ಬರ್ರಿ.
ನನಗೆಲ್ಲರೂ ಗಂಡ್ಮಕ್ಳು ಆತಾರ್ರಿ ಆ್ಯಕ್ಚುಲಿ.
ಹಾಂ, ಹೌದು ಹೌದು ರೀ, ಸೇಮ್ ಹಂಗಾದ್ರಿ.
ಓಂ
ಲೈ ಸರಿಲಿ, ಹಿಂದ ದೇವ್ರಿಗೆ ನಮಸ್ಕಾರ ಮಾಡಕ್ ಬಿಡೋರಿಗೆ.
ಹಾ ಮುಗೀತ್ರೆ?
ಏನು ಬೇಡ್ಕೊಂಡ್ರಿ?
ಹಂಗೆಲ್ಲ ಹೇಳ್ಬಾರ್ದು ಮನಸ್ನಾಗಿಂದು.
ಓ
ಏನ್ ಹೇಳ್ರಿ ನಿಮ್ಮ ಫ್ರೆಂಡಿಗೆ ಎಲ್ಲಾನು ಕೇಳತ್ತಾರ.
ಅದಕ್ಕೆ ಹೇಳಿದ್ರೆ ಅವ್ನು ಹುಚ್ಚಿದ್ದಂಗೆ ಅದ, ಅವನ ಜೊತೆ ಮಾತಾಡ್ಬೇಡ ಅಂದ್ರೆ ನೀವು ಆಗಳಿಂದ ಬರ್ರಿ, ನೀವು ಬರ್ರಿ, ನಾನು ನನ್ನ ಬೆನ್ನ ಹತ್ರ ನೀವು ಹೇಳ್ತೀನಿ.
ಈ ಕಡೆ ಎಲ್ಲ ಹೊಂಟ್ರಿ, ಗಾಡಿ ಅಲ್ಲೈತಿ ಹಿಂದ್.
ಅಲ್ಲ, ಅಲ್ಲೇ ಒಂದು ದೇವಸ್ಥಾನ ಐತ್ರೆ, ದೇವಸ್ಥಾನ ನೋಡ್ಕೊಂಡು ಹೋಗ್ಬಿಡೋಣ ಬರ್ರಿ.
ಅಲ್ಲೊಂದು ದೇವಸ್ಥಾನ ಐತ್ರಿ. ಹಾ, ಒಂದು ಗುಡ್ಡ ಐತ್ರಿ ಇಲ್ಲಿ.
ಅಲ್ಲೈತೆ ನೋಡ್ರಿ ದೇವಸ್ಥಾನ, ಅಲ್ಲೇನೈತಲ್ಲ.
ಸರಿ ಕೈ ತೆಗಿರಿ.
ಇರ್ಲಿ ಬರ್ರಿ, ನೀವೇನು ಫ್ರೆಂಡ್ ಆ ಪರಿಚಯ ಆದ್ರೂ ಮುಗೀತ್ರಿ, ಫ್ರೆಂಡ್ ಇದ್ದಂಗೆ ಆಗಿರಿ.
ಅಯ್ಯೋ ದೇವ್ರೆ, ಇಂಥದ್ಕ ಕಾಯ್ತಿರ್ತೀರಲ್ರಿ.
ಅದಕ್ಕೆ ಯಾಕೆ ನಾ ಏಯ್ ನಾವಂತವ್ರಲ್ರಿ, ಇಂಥವ್ರ ಕಾಯಾಕ.
ಅಲ್ಲೊಂದು ಗುಡ್ಡ ಐತಿ.
ಅಯ್ಯಯ್ಯೋ. ಹ್ಞೂ
ಐತಲ್ರಿ, ಇಲ್ಲೇ ಮುಂದೊಂದು ಗುಡಿ ಐತಿ.
ಬರ್ರಿ ಬರ್ರಿ.
ಇರ್ಲಿ ಬಾಲೆ, ಹಂಗೆ ಯಾಕೆ ಯಾ ನಮೂನಿ ಮಾಡಾಕತ್ತಿ ನೀ? ಅವ್ರಿಗೆ ಬರ್ತಾರೆ ಬಿಡು ಅವ್ರು ಪಾಪ. ನಡ್ರಿ ನಡ್ರಿ, ಈ ಕಡೆ ನಡ್ರಿ ಹಂಗೆ.
ಯಾಕಂದ್ ನಡಿಬೇಕ್ರಿ?
ಇಲ್ಲ ಇಲ್ಲ, ಇಲ್ಲಿ ಮುಂದೆ ಐತೆ ನೋಡ್ರಿ ದಾರಿ ರೀ, ಅಲ್ಲೊಂದು ದೇವಸ್ಥಾನ ಐತ್ರಿ, ಆ ದೇವಸ್ಥಾನ ನೋಡ್ಕೊಂಡು ಹೋಗೋಣ.
ನೀವು ಎಲ್ಲಿ ಕರ್ಕೊಂಡು ಹೊಂಟಿರಿ? ನೀವು
ಅಲ್ಲಿ ಒಂದು ಗುಡ್ಡ ಐತ್ರಿ.
ಎಲ್ಲಿ ಜೋಕಾಲಿ ಅದಾವ ಅಲ್ಲಿ ಕುಂದ್ರು ನಡೀರಿ.
ಏ ಜೋಕಾಲಿ ಬ್ಯಾಡ್ಲಿ, ಅಲ್ಲಿ ಗುಡ್ಡ ಐತಿ. ಗುಡ್ಡದ ತೆಳಗೊಂದು ಹರಿ ಐತಿ. ಹರಿ
ನೀವು ಅಲ್ಲೆಲ್ಲ ಯಾಕೆ ಕರ್ಕೊಂಡು ಹೊಂಟಿರಿ? ನಾನು ನಮ್ಮ ಊರು ಹಳಗ್ಲಿ ಅಂತ ಹೇಳಿದ್ನ.
ಅಲ್ಲ, ಅಲ್ಲೊಂದು ದೇವಸ್ಥಾನ ಐತಿ, ಅದೊಂದು ದೇವಸ್ಥಾನ ದರ್ಶನ ತಗೊಂಡು ಹಿಂಗೆ ಹೊಂಟೆ ಬಿಡೋದ್ರಿ.
ಅಲ್ಲಿ ದೇವಸ್ಥಾನ ಐತ್ರಿ. ಅದನ್ನ ಮುಗಿಸ್ಕೊಂಡ ನಿಮ್ ದರ್ಶನ ಮಾಡಿ ನಿಮಗೆ ಬಿಡ್ತೀವ್ರಿ. ಬರ್ರಿ.
ಮತ್ತೆ ಅಲ್ಲಿಂದ ಇಲ್ಲಿ ಬಂದಿರಿ ದೇವ್ರ ದರ್ಶನ ತಗೊಲಾರ್ದು ಹೋಗೋದ್ರಿ.
ಏ ನಡ್ರಿ ನಡ್ರಿ, ನಿಮ್ದಾರ ಯಾಕೆ ಹೋದ್ ನಡ್ರಿ.
ನಮ್ಮದೇನಿಲ್ರಿ, ನೀವು ಬಂದಿರ ದೂರಿಂದ ಪಾಪ ದೇವ್ರ ದರ್ಶನ ಕೊಡಿಸ್ಬೇಕಂತ ನಾವು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಹೆಂಗಿತ್ರಿ ಮೇಡಮ್?
ಏ ದೇವ್ರ ಸಖತ್ತಾಗೈತ್ರಿ ಭಾಳ.
ನಡ್ರಿ ನಡ್ರಿ, ಜೋಕಾಲಿ ಕುಂದಿರ್ತಾರಂತಲೇ ಅವ್ರು.
ಜೋಕಾಲಾಗ
ಹಾಂ ಹಾಂ, ನಡ್ರಿ ನಡ್ರಿ ಕುಂದ್ರಿ.
ಎಲ್ಲೈತ್ರಿ ಜೋಕಾಲಿ? ಇಲ್ಲಿ ವಾ ಬೇಷದಲ್ರಿ ಜೋಕಾಲಿ.
ಇದೇ ಎದುರಿಗೈತಿ ನೋಡು, ಕುಂದ್ರ ಕುಂದ್ರ. ಲೇ ನೀ ಅವ್ರನ್ನ ಜೋಕಾಲಿ ಯಾಕೆ ಕುಂದ್ರಸ್ ತೂಗ್ಲೆ, ನಾ ವಿಡಿಯೋ ಮಾಡ್ತೀನಿ.
ನಾ ತೂಗ್ಲೆ?
ಹಾಂ, ನೀ ತೂಗು, ನಾ ವಿಡಿಯೋ ಮಾಡ್ತೀನಿ ಇಲ್ಲಿ.
ನಾ ಎಲ್ಲ ಕುಂದಿರ್ತೀನಿ, don't touch.
ಹಂಗಂದ್ರಿ ಹಂಗಂದ್ರಿ ರೀ
ಇಲ್ಲ ಇಲ್ಲ, ಕುಂದ್ರಸ್ತಾನೆ ಹೇಳ್ರಿ ಅವ. ನಾ ಕುಂದ್ರಸ್ಲೇನ್ರಿ?
ಹಂಗಂದ್ರ ಮುಟ್ಬೇಡ ಅಂತ ನನಗೆ ಗೊತ್ತದ.
ಅಲ್ಲ, ನಾ ಬರ್ಲೇನ್ರಿ ಕುಂದ್ರಸಾಕ?
ಹೇ ಬ್ಯಾಡ್ರಿ ಸರ್, ನಿಮ್ಗೆ ಯಾಕೆ ತೊಂದ್ರಿ?
ಕುಂತೀರಲ್ಲ? ಹಾಂ, ಆಯ್ತು ಆಯ್ತು, ಕುಂದ್ರ.
ನೋಡ್ರಿ ಕೂತೀನಿ ಈಗ ಆಲ್ರೆಡಿ.
ಏ ತೂಗ್ಲೆ ತೂಗ್ಲೆ ತೂಗ್ಲೆ.
ನಾ ತೂಗ್ಲೆ?
ಇಲ್ಲ ಸರಿ, ನಿನಗೆ ಚಂದಾಗಿ ತೂಗಾಕ ಬರಲ್ಲ, ನಾ ತೂಗ್ತೀನಿ.
ನೀವು ವಿಡಿಯೋ ಮಾಡಿ.
ನಾ ತೂಗ್ಲೇನ್ರಿ?
ಮಗನ ನಾ ತೂಗೋ, ಮಗನ ನಾ ತೂಗೋ, ಸರಿಲೇ ನಾ
ಮಗನ ಸೈಡ್ ನಿಂತು ತೂಗ್ ಬರ. ಸರಿ,
ಏ
ತೂಗೋ, ನಾ ತೂಗೋ, ಮೊದಲು ನಾ ತೂಗೋ.
ನಾ ಒಂದ್ ಎರಡು ಸಲ ತೂಗ್ತೀನಿ ಆಮೇಲೆ. ಆಯ್ತು ತೂಗು, ನೀ ಫಸ್ಟ್ ತೂಗು, ಆಮೇಲೆ ನಾ ತೂಗ್ತೀನಿ.
ನೀವು ಜೋಕಾಲಿ ಹರಿದಿರತ್ತಿನ ಯಪ್ಪ ದೇವ್ರೆ.
ಏ ನಿಮ್ಮ ಅಜ್ಜಿಗೆ ಜೋಕಾಲಿ ಹರಿತೈತೇನು?
ನೋಡ್ರಿ
ಸಾವಕಾಶ ತೂಗ್ಲೆ, ಮ್ಯಾಲ ಹೋದಾರ ಹಂಗ.
ಏ ಸಾವ್ಕಾಸ್ರಿ,
ಮತ್ತೆ ಇನ್ನೂ ಎಷ್ಟು ಸಾವಕಾಶ ರೀ.
ನೀವು ಬಿಡ್ರಿ ಕೈಯ, ನಾ ತೂಗ್ತೀನಿ.
ನಾ ತೂಗಿದಾಗ ಓಡ್ತೈತಿ ಅದು ನೋಡ್ರಿ.
ಸಾವಕಾಶ ಸಾವಕಾಶ ಲೇ. ಸರಿ, ನಿನಗೆ ತೂಗಾಕ ಬರಲ್ಲ ಸರಿ, ನಾ ತೂಗ್ತೀನಿ ಬಾಯ್ಲೆ.
Sir no.
ಸರಿ ಸರಿ, ನಾ ತೂಗ್ತೀನಿ ಬರ್ರಿ ಇಲ್ಲಿ.
ತೂಗಿನಿಲ್ರಿ.
ತಡಿ ತಡಿ, ಹಂಗ ಹಂಗ ತೂಗ್ಲೆ, ವಿಡಿಯೋ ಮಾಡ್ತೀನಿ ಸ್ವಲ್ಪ.
ಏ ಸೂಪರ್ ರೀ.
ವಿಡಿಯೋ ಮಾಡ್ತಾ?
Hi Hello.
hi.
ಥೂ.
ಏಯ್ ಏನು ಅಸಹ್ಯ ಮಾಡ್ತಿಲ್ಲ ಪಾಪ, ಹಂಗೆ ಮಾಡಬಾರ್ದ
ಹಂಗೆ ಮಾಡಿದ್ರೆ ಆತ್ಮ ಮಗನ.
ಹೆಣ್ಮಕ್ಳಿಗೆ ಹಂಗೆಲ್ಲ ಮಾಡಬಾರ್ದಲೇ ಉಪಾಧ್ಯಾಪಿ. ಬಾಲೆ, ನಾ ಅಷ್ಟು ತೂಗ್ತೀನಿ ಬಾಲೆ, ಇಲ್ಲಿ ವಿಡಿಯೋ ಮಾಡ್ಬನ್ನಿ. ಇಷ್ಟು ಹಿಡ್ಕೊ, ಕರೆಕ್ಟಾಗಿ ಹಿಡ್ಕೊರ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಬರ್ಬೇಕು, ನಾನು ಮೇಡಮ್ ಅವ್ರು ಬರ್ಬೇಕು ಕರೆಕ್ಟಾಗಿ. ಮತ್ತೆ ಏನಾರು ಕಟ್ ಮಾಡಿದಂದ್ರೆ ಮಗ ಜಾಡ್ಸ್ ಒದಿತೀನಿ. ಕರೆಕ್ಟ್ ಐತಿಲ್ರಿ ಮೇಡಮ? ಬರ್ಬರ್ ತೂಗಾಕತ್ತಿಲ್ಲ?
ಸರ್ ಈಗ ನೀವು ವಂಕಟಿಂಕ ಹೊಂಟೈತ್ ನೋಡ್ರಿ ಹಿಂದೆ.
ಇಲ್ಲ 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 ಇಲ್ಲ, ಸೀದಾ ಐತೆ ಹೇಳ್ರಿ.
ಮಗನ ನಾ ತಗೋಗ ನೀವು ಏನ್ರ ಕಟ್ ಮಾಡಿ ಏನ್ ಮಾಡ್ತೀವ?
ಏನಿಲ್ಲ, ನಾ ಬರೋಬ್ಬರ ಐತಿ, ಸೀದಾ ತೂಗ್ನಿ. ಏ ಕಟ್ ಮಾಡಲ್ಲ, ಸೀದಾ ಹಿಡಿಲಿ, ಮುಂದ್ಗಿಂದ ಬಂದ್ಗಿದ್ದಿ ಕಾಲ್ಗಿಲ್ ಬಡ್ಸ್ಯಾರ ಅವ್ರು ಪಾಪ.
ನಾ ತಿರುಗಿಸ್ತೀನಿ, ನಾ ತಿರುಗಿಸ್ತೀನಿ,
ಪಾಪ ಯಾಕೆ ಕಾಡ್ತಿಲ್ಲ, ಯಾ ನಮ್ನಿ ಕಾಡ್ತಿಲ್ಲ?
ಅಯ್ಯೋ ಯಾರು ತಿರ್ಗಿಸ್ಬೇಡ್ರಿ.
ತಿರುಗಿಸಿ ವಿಡಿಯೋ ಮಾಡ್ತೀನಿ.
ಏ
ನಾ ಬರೋಬ್ಬರ ತೂಗ್ತೀನಿಲ್ರಿ.
ಓ ಎಷ್ಟು ಬಾರಿ ಕಾಣ್ತಾವ
ಹಾಂ, ಏಯ್ ಸರ್ಲಿ, ತೂಗಾಕತ್ತೀನಿಲ್ಲ ಇಲ್ಲಿ ಪಾಪ ಅವ್ರಿಗೆ.
ಮಗನ. ಹಿಂದೆ ಹಿಂದೆ ನೋಡಿ ಎಷ್ಟು ಬಾರಿ
ಸರಿ ನೀ, ಸರಿ ನೀ, ನಾ ತೂಗಾಕತ್ತೀನಿ ಸರಿ.
ನೀವಿಬ್ರು ಕೂಡ ನಮ್ಮನ್ನ ಬೀಳ್ಸಿರಿ ಸರ.
ಏನಿಲ್ಲ ಹೇಳ್ರಿ, ನಾ ಆರಾಮ್ ಸಾವಕಾಶ ತೂಗ್ತೀನಿ ಹೇಳ್ರಿ ನಿಮಗೆ.
ನಮ್ಮ ಮನ್ಯಾಗ ನಮ್ಮ ಅಜ್ಜಿ ಕಾಯ್ತಿರ್ತಾಳ ನನ್ಗೋಸ್ಕರ.
ಇರ್ಲಿ ಹೇಳ್ರಿ, ನಾ ಹೇಳ್ತೀವಿ ಹೇಳ್ರಿ ನಿಮ್ಮ ಅಜ್ಜಿಗೆ.
ಮಗನ. ನಾ ತೂಗ್ತೀನಿ
ನೀವು ಕೈ ಇಷ್ಟೆಲ್ಲ ಫ್ರೀ ಆಗಿ ಬಿಟ್ಟಿರಿ, ಮತ್ತು ನಾವು ಬಿಡ್ತೀವ್ರಿ ಈಗ?
ನಾ.
ಯಾಕ ನೀ ತೂಗ್ತೀಯ? ನೀ ತೂಗು, ಸಾವಕಾಶ ತೂಗ್ಲೇ, ಬಿದ್ದಿಗಿದ್ದಾರ ಪಾಪ ಅವ್ರು. ಲೇ ಬಿಡ್ಲಿ, ಕೂದ್ಲತ್ತೀನಿ ಪಾಪ ಅವ್ರು, ಅಜ್ಜಿ ಅವ್ರು ಬೈತಾರ ಮನ್ಯಾಗ.
ಕೋದಾಡ
ಶಾಂಪು ಹಚ್ಚಿ ತೊಳೆದಾಳ ಏನು ಚಂದ ನಾರ್ತಾವ ಕೂದಲ.
ಎಷ್ಟು ಕಾಮಿಡಿ ಮಾಡ್ತೀರಿ.
ನಾ ಬರ್ತೀನಿ ಬಿಟ್ಟಿಲ್ಲ ಅವ್ರ ಮನಿ.
ಏ ಹಂಗಾರೆ ಅವ ಯಾವಾಗಲೂ ಅಷ್ಟೇ, ಅವ ಹಠ ಮಾಡ್ತಾನವ. ಸಾಕ್ ಬಿಡ್ಲಿ, ಓಡೇ ಹೋಗ್ತಾರೆ ಈಗ ಅವ್ರ. ಪಾಪ ಎಷ್ಟು ತಲೆ ತಿಂತಿ ಅವ್ರಿಗೆ.
ಸಾಕ್ರಿ
ಹಾಂ ಸಾಕು, ಸ್ಟಾಪ್ ಮಾಡಿ ಪ್ಲೀಸ್.
ಏನು ಹೇಳಿ ಬಂದಿಲ್ಲ, ಏನು ಹೇಳಿ ಬಂದೈತಿ
ಮಗನ ಏನು ಹೇಳಿಲ್ಲ. ಆಕಿಗೆ ಲವ್ ಮಾಡ್ತಾನಂತ ಹೇಳ್ಬೇಕತ್ತ. ನೀ ಏನತಿ?
ಹೇಳು. ಇಬ್ಬರೊಳಗೆ ಯಾರಿಗೆ ಲವ್ ಐತಿ ಕೇಳೋಣ, ಮದುವೆ ಮಾಡ್ಕೊಂಡು ಬಿಡು.
ಮಗ ನಂದೋಟ್ ಇರ್ಲತ್ ಬರ್ತಾನ.
ಅಲ್ಲಿ ಬಂದಾಗಿಂದ ನೋಡಕತ್ತಿದ್ ನಾನು, ಇವು ನಮ್ಮನೆ ಎಲ್ಲಿ ಹೋದಲ್ಲಿ ಕರ್ಕೊಂಡು ಸರಳ ಸುಮ್ಮನೆ ಬರಕತ್ತಾಳ ಅಂದಮೇಲೆ ನಮ್ಗಿಂತ ಚಾಲು ಅದಾಳ ಏಕಿ.
ಚಲೋ ಅದಳತಿ.
ನಾವು ಚಾಲು ಅಂದ್ರೆ ನಮ್ಗಿಂತ ಚಾಲು ಅದಾಳ ಏಕಿ.
ಆಕಿಗೆ ಒಂದು ಐಡಿಯಾ ಮಾಡೋನು.
ಏನು ಮಾಡು
ಲವ್ ಮಾಡ್ತೀವಿ ನಿನ್ನ ಮದ್ವೆ ಯಾರನ್ನ ಕೇಳ್ಕೊಳ್ಳೋನು.
ಕೇಳು ನಡಿ.
ನಾನು ಲವ್ ಮಾಡಲಿ, ನಿನ್ನ ಮದುವೆ ಆಗಲಿ
ಜಾಸ್ತಿ ಎದಾಗ ಓದ್ತೀನಿ ಮಗನ, ಅದೇ ಹರದ ಹಚ್ಕೊಂಡು ತಿನ್ನಕ್ಕೆ ಬಾಳೆ ನನ್ನ ಮಗನ. ಕೇಳೋನು ಯಾರ ಮೇಲೆ ಲವ್ ಐತಂತ.
ಮಗನ. ಹ್ಞೂ, ನಿನ್ನ ಲವ್ ಮಾಡಲಿ, ನಾನು ಮದುವೆ ಆಗಲಿ.
ನೆತ್ತಾಗ ಓದಿತೀನಿ ಮಗನ. ಕೇಳೋನು ಯಾರ ಲವ್, ಒಬ್ರನ್ನ ಲವ್ ಮಾಡೋದು, ಒಬ್ರನ್ನ ಮದುವೆ ಆಗೋದು.
ಮತ್ತು ನಿನ್ನ ಮಾಡ್ತೊಳಕ್ಕೆ ಹ್ಞೂ ಅಂದ್ರ ನಾ ಏನು ಶೇಂಗಾ ಇಲ್ಲ
ನೀವು ಅತ್ತಿಗೆ ಅಂದ್ಬಿಡು, ಇಲ್ಲಾಂದ್ರೆ ಅಕ್ಕ ಅಂದ್ಬಿಡು, ಮುಗಿದೋಗತ್ತೆ ಕೆಲಸ.
ಏ ಬ್ಯಾಡ್ಲಿ, ಆಕಿನೇ ಕೇಳೋನು.
ಆಕಿನ ಕೇಳು ನಡಿ.
ಬಾ ಬಾ ಮಗನ, ಸಣ್ಣ ಹುಡುಗರ ಜೊತೆ ಜೋಕಾಲಿ ಆಡೋದು.
ತಡಿಲಕ್ಕಿ ಈ ಕಡೆನ ಬರಕತ್ತಾಳ, ತಡಿಲ ಕೇಳೋಣ.
ಈ ಮಂಗ್ಯಾನ ಮಕ್ಕಳು ಏನೋ ಪ್ಲ್ಯಾನ್ ಮಾಡಿ ನಾನು ಗೋಳಕ್ಕೆ ಹಾಕ್ಬೇಕತ್ತಾರ, ಬಟ್ ಇವ್ರಿಗೆ ಆ ಚಾನ್ಸ್ ಕೊಡಬಾರ್ದು. ನಾ ಏನು ಅನ್ನೋದು ಅವ್ರಿಗೆ ತೋರಿಸ್ಬೇಕು, ಇವ್ರನ್ನ ನಾ ಗೋಳ್ ಮಾಡ್ಬೇಕು. ಇಲ್ಲೇ ಕೂತು ಏನೋ ಗುಣು ಗುಣು ಮಾತಾಡತ್ತಾರ, ಹೋಗ್ತೀನಿ ಅಲ್ಲಿ. ಹಲೋ, ನಿಮ್ಮಿಬ್ಬರಿಗೆ ಒಂದು ಪ್ರಶ್ನೆ ಐತಿ,
ಕೇಳಿದೆ, ಏನೋ ಪ್ರಶ್ನೆ ಕೇಳ್ತಾರಲ್ಲ,
ಅಲ್ರಿ ಅಲ್ರಿ, ನಾನು ನಿಮ್ಗೊಂದು ಮಾತು ಕೇಳ್ಬೇಕಂತ ಮಾಡೀವ್ರಿ.
ಕೇಳ್ರಿ ಅಲ್ಲ.
ಏನಿಲ್ರಿ, ಇದೆಲ್ಲ ನಾವು ಸುಳ್ಳಕ್ಕ ಪಳಕ ಹೇಳಿ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದೀವ್ರಿ.
ಹಾಂ
ಏನಿಲ್ರಿ, ನಾವಿಬ್ರು ನಿಮ್ಮನ್ನ ಲವ್ ಮಾಡಾಕತ್ತೀವ್ರಿ. ನಿಮ್ಗೆ ಯಾರಿಗೆ ಇಷ್ಟ ಆಯ್ತು ಹೇಳ್ಬಿಡ್ರಿ, ಮದುವೆ ಆಗಿಬಿಡ್ತೀವಿ.
ಹೌದ್ರಾ?
ಹ್ಞೂ
ಅದೇ ಗೊತ್ತಾಯ್ತು ನಿಮ್ಗೆ. ಆ ರೂಟ್ ಬಿಟ್ಟು ಈ ರೂಟಿಗೆ ಕರ್ಕೊಂಬಂದ್ರೆ ಇವ್ರ ತಲೆಯಾಗ ಏನೋ ಓಡಾತಾವ ಅಂತ ಹೇಳಿ.
ಎಲ್ರಿ ನಮ್ಮ ದಿನಾ ಉದ್ಯೋಗ ಇದ್ರಿ, ಯಾರು ಹುಡುಗಿಯರ್ ಕಂಡ್ರ ಅಂದ್ ಕರ್ಕೊಂಬರ್ತೀವ್ರಿ.
ಹಾಂ ಹಾಂ,
ಕೆಲಸ ಆಗ್ಲಿಲ್ಲ ಮತ್ತೆ ಹೊಳೆ ವಾಪಸ್ ಬಿಡ್ತೀವ್ರಿ.
ಬಿಟ್ಟು ಬಿಡ್ತೀವಿ.
ವಾವ್,
ಒಟ್ಟು ಹ್ಞೂ ಅಂದ್ರೆ ಲವ್ ಮಾಡ್ತೀವಿ ಅಷ್ಟೇ ರೀ.
ವಾವ್, ಸೋ ನೈಸ್.
ಆದ್ರೂ ಒಬ್ರು ಸಿಗವಾರ, ಏನು ಮಾಡೋದ್ರ ನಮ್ಮ ಮನೆ ಬರ.
ಹೌದ್ರಾ?
ಹ್ಞೂ
ಹಂಗಾದ್ರೆ ಒಂದು ನಿಮ್ಮಿಬ್ಬರನ್ನ ಲವ್ ಮಾಡ್ಬೇಕು, ನಾ ಮದ್ವೆ ಆಗ್ಬೇಕಂದ್ರ ಒಂದು ಕೆಲಸ ಐತಿ,
ಏನು ಹೇಳ್ರಿ, ಬೇಕಾದ್ ಹೇಳ್ರಿ.
ಏನು ಕೆಲಸ?
ಅವ್ನು ನಾ ಮಾಡ್ತೀನಿ ಹೇಳ್ರಿ ನೀವು
ನಾ ಮಾಡ್ತೇನೆ ರೀ ನಾನು.
ಶಾಂತ ರೀತಿಯಿಂದ ಕೇಳ್ರಿ ಫಸ್ಟ್.
ಹೇಳ್ರಿ.
ಹಾಂ ಹಾಂ ಹೇಳಿ.
ಅಲ್ಲೊಂದು ದೂರದ ಆ ಬಾರಿ ಗಿಡ ಕಾಣತೈತ್ಲ, ಅದನ್ನ ಹೋಗಿ ಯಾರು ಫಸ್ಟ್ ಮುಟ್ಟು ಬರ್ತೀರಿ ನೋಡು, ನಿಮ್ಮನ್ನ ಲವ್ ಮಾಡೋದಲ್ಲ, ಪರ್ಮನೆಂಟ್ ನಿಮ್ಮ ಮದುವೆಯಾಗಿ ನಿಮ್ಮ ಸಂಗಾತಿಯಾಗೇ ಇದ್ದು ಬಿಡ್ತೇನೆ.
ಹಾಂ ಅಲ್ಲೇ ಐತಲ್ರಿ ಮುಂದೆ. ಅಲ್ರಿ, ಅದು ನೋಡಕ್ ಇಲ್ಲೇ ಏ ಯಪ್ಪ ಅಂತೀಯಲ್ಲ, ಬಾರಿ ಗಿಡ ನೋಡಕ್ ಇಲ್ಲೇ ಐತಿ, ಆದ್ರೆ ಹೋಗೋದು ಹೆಂಗೆ ಹೇಳಕ್ ಗೊತ್ತೇನು?
ಒಡ್ಕೋತ ಹೋಗ್ತೀನಿ ಮಗನ.
ಎಲ್ಲಿ ಇಲ್ಲೇ ದಾರಿ ಐತೆ ಮಗನ. ಹಿಂಗೆ ಹೋಗಿ ಆ ರೌಂಡ್ ಹಾಕಿ ಆ ಗುಡಿ ಸುತ್ತ ಹಾಕಿ ಅಲ್ಲಿಗೆ ಬರ್ಬೇಕು ಮಗನ. ಅರ್ಧ 1 ಕಿಲೋಮೀಟರ್ ಆಗತ್ತೆ.
ನೀವು ಹೆಂಗೆ ಹೋಗ್ತೀರೋ ಅದು ನನಗೆ ಗೊತ್ತಿಲ್ಲ.
ಇಲ್ಲಿ ಗೇಟ್ ಹಾಕ್ಯಾರ ಮಗನ ಅಲ್ಲಿ ಕಂಪೌಂಡ್.
ಮಗನ ಇದ್ರಾಗ ತಿಳಿದು ಹೋಗ್ಲಿ, ನನ್ನ ನಿನ್ನ ದೋಸ್ತಿ ಅನ್ನೋದು ಏನು ಗೊತ್ತಾಗತ್ತೆ
ಹಾಂ
ಆಯ್ತು ನಡಿ, ನನಗೇನು 10 ಕಿಲೋಮೀಟರ್ ಆಗಲಿ ಹೋಗಿ ಬರ್ತೀನಿ.
ಏನ? ಟೈಮಿಂಗ್ ಹಚ್ಚಿರಿ ಮೇಡಮ್.
ಓಕೆ, 10 minutes only, 10 ನಿಮಿಷ,
ನಿಮ್ಮನ್ನ
10 ಮಿನಿಟ್ರಿ ಅಲ್ರಿ, ಹಿಂಗೆ ಹೋಗಿ ಅದು ನೋಡಕ್ ಇಲ್ಲೇ ಐತಿ ಗಿಡ, ಆದ್ರೆ ಇಲ್ಲಿ ಕಂಪೌಂಡ್ ದಾಟಿ ಹೋಗಕ್ ಬರಂಗಿಲ್ಲ.
10 ಮಿನಿಟ್ ರೀ.
ಹಿಂಗೆ ರೌಂಡ್ ಹಾಕಿ ಆ ಕಡೆಯಿಂದ ಬರ್ಬೇಕ್ರಿ ಅಲ್ಲಿಗೆ.
ಹುಡುಗಿ ಬೇಕಂದ್ರೆ ಎಂಥ ರಿಸ್ಕ್ ಬೇಕಾದ್ರೂ ತೊಗೋಬೇಕು.
ಆಯ್ತು ಆಯ್ತು, ನೀವು ಹ್ಞೂ ಅಂದ್ರೆ ಸಾಕ್ರಿ, ಬೇಕಾದ ಅವ್ನು ಗಾಡಿನೂ ಸಿಗದ್ ಬರ್ತೀನಿ.
ನಾ ತಗೋತೇನೆ, ನಾ ಫಸ್ಟ್ ಹೋಗಿ ಬರ್ತೇನೆ.
ನನಗೂ ನಿಮ್ಮ ಮ್ಯಾಗೆ ಯಾಕೋ.
ಏ ಅವನಕ್ಕಿಂತ ಮೊದಲು ನಾನು ಹೋಗಿ ಬರ್ತೀನಿ ರೀ.
ನಾ ಹೆಂಗದನ್ರಿ?
ಹೌದ್ರಾ?
ಹಾಂ ಭಾರಿ ಅದಾನ್ರಿ ಅವ.
ಹಾಂ ಓಕೆ
ಇಬ್ರು ಹೋಗಿ ಬರ್ತೀವ್ರಿ.
ಒಲ್ಲಿ ಒಣದನ್
ಓಕೆ,
ಹ್ಞೂ ಏ ಬಾಲೆ ಬಾಲೆ ಹೋಗಿ ಬರ್ನು.
ಮೊದಲು ಒಬ್ರು
ಏನು ತರ್ಬೇಕ್ರಿ?
ಜಾಸ್ತಿ ಮಾಸ್ ಬೇಡ. ಅಲ್ಲಿ ಹೋಗಿ ಒಂದು ನಾಲ್ಕ ಬಾರಿಕ ಆರಿಸ್ಕೊಂಡು ಓಡಿ ಬಂದ್ಬಿಡ್ರಿ.
ಅಷ್ಟ ಅದ್ಯಾವ
ನಾಲ್ಕ
ಮುಂದೆ ಬರ್ಬೇಕು.
ದೊಡ್ಡ ಕೆಲಸ,
ಯಾಕ್ರಿ, ಎರಡು ಕಿಸೆ ತುಂಬ್ಕೊಂಡು
ಹಾಂ
ಏನು ಗಿಡ ಕಿತ್ಕೊಂಡು ಬಾ ಅಂದಾಗ ಮಾಡ್ತೀರಲ್ಲ ನೀವು, 4 ಬಾರಿ ಅಂತ ತರ್ಬೇಕಂತ.
ಬರ್ತೇನೆ ರೀ. ಹ್ಞೂ ಬರ್ತೀನಿ.
ಹಾಂ ಓಕೆ ಓಕೆ.
ನೋಡ್ರಿ ಈಗ 5 ನಿಮಿಷನಾಗ ಬರ್ತೀನಿ ನಾನು.
ನೋಡು, ಇಬ್ರು ಹೊಂಟಿರಲ್ಲ, ಇಬ್ರು ಯಾರು ಫಸ್ಟ್ ಹೋಗಿ ನಾಲ್ಕು ಬಾರಿಕಾಯಿ ಆರಿಸ್ಕೊಂಡ್ ಬರ್ತೀರೋ ಅವ್ರ ಕೂಡನೇ ಲವ್, ಅವ್ರ ಕೂಡನೇ ನನ್ನ ಮದ್ವಿ.
ಹ್ಞೂ ಹ್ಞೂ
ಅಯ್ಯೋ ಬಾರಿಕಾಯ, ನೀವೇನು ಮುಗಿಲ್ ಮೇಲೆ ಚಂದ್ರಕ ತಗೊಂಡ್ ಬಾ ಅಂತ ಹೇಳ್ದಂಗೆ ಮಾಡ್ತಾರೆ.
ಅದನ್ನ ಹೋಗಿ ತೊಗೊಂಬರ್ರಿ ಮೊದಲ.
ನಾ ಎರಡು ಕಿಸೆ ತುಂಬ್ಕೊಂಡ್ ಬರ್ತೇನೆ ರೀ.
ಆಯ್ತು. ಏ ಕಿಶೆದಾಗ, ಏ ಇವನು ಕಿಶೆದಾಗ ಕೈಯಾಗ ಮೊಬೈಲ್ ಗಿಬೈಲ್ ಅದಾವಲ್ಲ, ಎಲ್ಲಿ ಕಿಶೆ ತುಂಬ್ಕೊಂಬರೋದು?
ವಾವ್ ಸೂಪ್. ಏ ಮೊಬೈಲ ಮತ್ತ ಇಲ್ಲೇ ನನ್ನ ಕೈಯಾಗ ಕೊಟ್ಟು ಹೋರು, ಹೋಗು ಬರೋತ್ನಾಗ ಬೀಳ್ತಾವ.
ಹೌದಲ್ಲ? ಏ ಇಲ್ಲೇ ಇರ್ತಾರಲ್ಲಿ, ಮತ್ತು ಕಿಶೆದಾಗ ಭಾರಿ ಅಂತ ತರ್ಬೇಕಾರೆ ಇದಾಗತ್ತ,
ಹ್ಮ್
ಹಾಂ ಹಾಂ ನನ್ನ ಕೊಡ್ಲೆ.
ಅವ್ರ ಕೈಯಾಗ ಕೊಟ್ಟು ಬಿಡ್ಲಿ. ಹಾಂ, ನಾನು 2 ಅದಾವ್ರಿ, ಅವನು 2 ಮೊಬೈಲ್ ಅದಾವ, ಇಟ್ಕೊಂಡು ಬಿಡ್ರಿ.
ಏ
ಹಿಂಗೆ ಹೋಗಿ
ಮತ್ತ ಇದು,
ಈ ಚಾಸ್ಮಾನು ಅಡಚಣೆ ಆಕತಿ.
ಹಿಂಗೆ ಬಂದ್ಬಿಡ್ತೀವಿ.
ಹಾ ಇದು ಕೊಡ್ಲೇಬೇಕು ನೀವು, ಇದು ಮೇನ್ ಐತಿ ಇದು.
ಹೌದು ಹೌದು, ಚಸ್ಮಾ ಮತ್ತು ನಂಬರ್, ನನ್ನ ನಂಬರ್ ಐತ್ರಿ, ಇಟ್ಟು
ಏ ಹಿಂಗೆ ಓಡೋಗಾಗ ಪಾಕೆಟ್ ಹೊತ್ತು ಬಿತ್ತಂದ್ರೆ.
ಅವ್ನು ಕೊಟ್ಬಿಡ್ಲಿ. ಆ ಪಾಪ ಅವ್ರ ಕೈ ಇದು ಇರ್ತಾರಲ್ಲ, ಇಲ್ಲೇ ಇಟ್ಕೊಂತಿ ಕುಂದ್ರಿ ನೀವು, 5 ನಿಮಿಷ ಬಂದ್ಬಿಡ್ತೀವಿ.
ಪಾಕೆಟ್ ಕೊಡ್ರಿ, ಪಾಕೆಟ್. ವಾ, ದುಡ್ಡು ಇದಾವ.
ಹಾಂ ಅದಾವ್ರಿ,
ಅದಾವ್ರಿ
ವಾವ್,
ಏ ಭಾಳ ಇರ್ತಾರ ನಮ್ಮ ಅಂತೇಳಿ ದುಡ್ಡು ಯಾವತ್ತು.
ತೋ
ಹಾ ಸೂಪರ್.
ಹ್ಞೂ
ಓಕೆ,
ಒನ್
ಹೋಗ್ಬರ್ನ.
1 ಸೆಕೆಂಡ್ ಟೈಮ್ ಹಚ್ತೇನೆ.
ಮಗನ ಟೈಮ್ ಹಚ್ಚ, ಟೈಮ್ ಹಚ್ಚ.
ಟೈಮ್ ಹಚ್ಚಿರಿ ನೀವು ಬೇಕಾದಂಗೆ 5 ನಿಮಿಷನಾಗ ಬರ್ತೀವಿ ನಾವು. ನಾ ಇಂಥದ್ರೊಳಗೆ ಎತ್ತಿದ ಕೈ ಮಕ್ಕಳು ನಾವು.
ಎಷ್ಟಾಗ್ಯದ? 5:46 ಆಗೈತಿ.
ಹ್ಞೂ
ಹಾಂ,
5:46 ಅಂದ್ರೆ 5:55ಕ್ಕೆ ನೀವು ಇಲ್ಲಿರಿ.
ಆಯ್ತು
ಹಾಂ, 9 ನಿಮಿಷ ನೋಡಿರಿ.
9 ನಿಮಿಷನಾಗ ಬರ್ಬೇಕಾರೆ
ಹೋಗ್ರಿ. 1 2 3 ಹತ್ರಿ.
ಹಾಂ ಹೇಳ್ತೇವ್ರಿ, ಈ ಕಡೆ ಬರ್ರಿ.
ಹಾಂ
ಹೇಳ್ರಿ,
ಇದು 1 ಸೆಕೆಂಡ್, ಇದು ವಾಚ್ ಎಲ್ಲಾದ್ರೂ
ಹೇಳ್ರಿ ಪಟ್ನ. ಏ ವಾಚ್ ಅದಕ್ಕೆ ಇರ್ಲಿ ಬಿಡ್ರಿ, ಕೈಯಾಗ ನಡಿತೈತಿ, ಅವೇನು ವಾಚ್ ಆಗಲ್ಲ.
ಕೈಯಾಗಿರ್ತದ್ರಿ, ಬೀಳಂಗಿಲ್ರಿ ಅದು.
ಬ್ಯಾಡ್ರಿ, ಇದು ಬೀಳ್ತೈತ್ರಿ ಬಾರಿಕ ಆರಿಸ್ಕೊಳಗ.
ಹಾಂ
ಏ ಬಾರಿಗೆ ಹಾಸ್ಕೊ,
ಹಾ
ಏ ಕೊಡ್ಲೆ ಕೊಡ್ಲೆ.
ವಾಚಿಗೆ ಏನು ಸಂಬಂಧ ಬಿಡ್ರಿ.
ಸ್ಮಾರ್ಟ್ ವಾಚ್ ಅಲ್ರಿ?
ಏ ಇದು ಬ್ಲೂಟೂತ್ ಕನೆಕ್ಟ್ ಐತಿ ಮೊಬೈಲಿಗೆ, ಫೋನ್ ಬಂದ್ರೆ ನೀವು ಕೈಯಾಗ ಮೊಬೈಲ್ ಇರಲಿ, ಅಲ್ಲಿ ಫೋನ್ ಬಂದ್ರೆ ಮಾತಾಡಕ್ಕೆ ನನಗೈತೆ.
ಏ ಮಗನ ಕೊಡ,
ಅಯ್ಯೋ, ನನ್ನ ಮ್ಯಾಲ ನಂಬಿಕೆ ಇಲ್ಲ ಏನ?
ಲೇ ಫೋನ್ ಬಂದ್ರೆ ಏನು ಮಾಡಲಿ, ನಂಬಿಕೆ ಐತ್ರಿ.
ಇಲ್ಲೇ ಬರ್ತೀವ್ಲೇ,
ಫೋನ್ ಬಂತಂದ್ರೆ ಮಾತು ಬರ್ತೀವಿ, ಅಕಸ್ಮಾತ್ ಫೋನ್ ಬಂದ್ರೆ ಓಡ್ಕೊಂತ ಓಡ್ಕೊಂತ ಮಾತಾಡ್ತೀನಿ ನಾನು.
ತರ್ರಿ ಕೊಡ್ರಿ,
ಬರ್ತೀನಿ ಕೊಡ.
ಅದಕ್ಕೆ ಬ್ಲೂಟೂತ್ ಕನೆಕ್ಟ್ ಐತಿ ಅದಕ್ಕೆ.
10 ನಿಮಿಷ ರೀ, ಏನ್ ಕನೆಕ್ಟ್ ಇಲ್ಲ ಕೊಡ್ರಿ.
ಎಲ್ಲಿ ಕೊಡ್ಲಿ ಇಂಥ ಬಿಗರ್ ಸಿಕ್ಕತಿ
ಇದು ಬಿದ್ದದ್ ನೋಡ್ರಿ, ಕೊಡ್ರಿ.
ತೋರ್ ತೋರಿ ನಂಬರ್ ಚಸ್ಮಾ ಐತಿ, ಹೊಡೆದಿರಿ ನೀವು.
Okay okay.
ಓಡ್ಕೊತ.
ಹಾಂ, ನಂಬರ್ ಹೇಳ್ರಿ ಪಟ್ಟ 5 ನಿಮಿಷ.
ಮತ್ತೇನ್ರಿ ಬಂಗಾರ ಬೆಳ್ಳಿ ಅದಾವ
ಏನಿಲ್ಲ ರೀ, ಬಂಗಾರ ಬೆಳೆ ಏನಿಲ್ಲ ರೀ.
ಏನಿಲ್ಲ, ಈಗ
ಮತ್ತೆ ಏನು?
ದುಡ್ಡು ಗಿಡ ಎಲ್ಲ ನಾವು ಫೋನ್ಪೇದಾಗ ಅದಾವ ನಮ್ದು ಏನಿಲ್ಲ.
ಎಲ್ಲ ಫೋನ್ಪೇದಾಗ ಅದಾವ್ರಿ. ನಮ್ಮ 10 ಲಕ್ಷ ಅದಾರ ಫೋನ್ಪೇದಾಗ ರೀ.
Wow
ಹಾಂ,
ಪಾಕೆಟ್ನಾಗ 80,000 ಅದಾವ ರೀ. ನಾವು ಒಟ್ಟ ಬಿಂದಾಸ್ ರೀ. ಇನ್ನೂ ಹಿಡ್ದಲೆ
ನಾನು ಫೋನ್ಪೇದಾಗ ಲೆಕ್ಕಿಲ್ಲ, ನಾನು ಯಾರಿಗೂ ಹೇಳಂಗಿಲ್ಲ ಎಟ್ಟದಾವ.
ಆಯ್ತು.
wow, how sweet, how nice.
1 2 3
ಹಾಂ ಹೋಗ್ಬರ್ರಿ ನೀವು, ಬರೀ number ಹೇಳ್ಸ್ರಿ, ನೀವು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ.
Okay,
ಅವನು ಬೇಕಾದ್ದಾಗಲಿ ಇವತ್ತು
ಬೇಕಾದಾಗ್ಲಿ ಗುಡ್ಡನ ಹಣ್ಣು ಮಾಡಿ ಹಣ್ಣನ ಗುಡ್ಡ ಮಾಡ್ತೀವಿ.
ಮಗನ ನಿನಕಿಂತ ಮೊದಲು ಬರೋದು ದಾನ ನೋಡುಂತ. ಈಗ ಹೇಳ್ರಿ ನಂಬರ್ ಹೇಳ್ರಿ ನೀವು ಬರೀ.
ಇಲ್ಲೇ ಟೈಮ್ ವೇಸ್ಟ್ ಮಾಡಬೇಡ್ರಿ. 1 2 3 ಗೋ.
ಎಷ್ಟ ಓಡಲೆ ಓಡಲೆ ಓಡ ಸರಿ ಮಗನ, ನಿನಕಿಂತ ಮೊದಲು ನಾನು ಹೋಗ್ತೀನಿ ತಡಿ ಮಗನ, ನೋಡುವಂತ.
ಮಗನ ನಾ ಬಂದ್ರೆ ಮಗನ
ಈಗ ಮೊದಲು ಸ್ಲೋ ಓಡ್ಬೇಕು ಮಗನ, ಆಮೇಲೆ ಸ್ಪೀಡ್ ಓಡ್ಬೇಕು.
ಅಪ್ಪ ಹೆಂಗಿದ್ರು ಒಂದು 20 ಲಕ್ಷ ಅಂತೂ ನನ್ನ ಕೈಯಾಗೈತಿ. ಪೀಡೆ ತೊಲಗದು ಈಗ ನಾ ಓಡ್ತೇನೆ ಕಾರ್ ಕಡೆ.
ಮಗನ ಟೈಮ್
ಟೈಮ ಇನ್ನೂ ಒಂದು 2 ನಿಮಿಷ ಐತೆ ಮಗನ. ಪಾ ಎಲ್ಲಿಯಾದ್ರ ನೋಡ್ರಿ ಅವಳು.
ರಾಜ.
ಹಾಂ, ಎಲ್ಲಿ ಹೋದ್ರಲ್ಲಿ ಅವರು?
ಏ
ಹುಡುಗಲಿ ಎಲ್ಲಿ ಹೋತ್ಲಿ? ನೀವು ಮೊಬೈಲೆಲ್ಲ ಅವ್ರ ಕೈಯಾಗ ಅಕ್ಕಿ ಕೈಯಾಗ ಅದಾವಲ್ಲಿ.
ಹೊತ್ತು ಹೊತ್ತಲ್ ರಾಜ,
ಹೋಯ್ತು, ನಾವು ಅನ್ಕೊಂಡಿದ್ದಿಲ್ಲ.
ಫಂಕ್ಷನು ಇಲ್ಲ, ರೊಕ್ಕ ಇಲ್ಲ.
ಆಕೆ ಯಾವಾಗ ಗಾಡ್ಯಾಗ ಹತ್ಬೇಕಾರ ಅವನವನು ಮೂರ್ಖ ಮಾಡಿದಳ, ಅವಾಗ ತಿಳ್ಕೊಂಡ್ಲಿ ಆಕಿ ಅವನವನು. ಅದಕ್ಕೆ ನಾ ಸೂಕ್ಷ್ಮಿದ್ದೆ, ಒಡ ಒಡ ಹಚ್ಚಿ ಹಾಳು ಮಾಡಿದವ್ ನೀನಲ್ಲೇ ನಿಮ್ಮವನು ನಿಮ್ಮವನು.
ಯಪ್ಪ ದೇವ್ರ,
ಲೇ 1.5 ಲಕ್ಷ ರೂಪಾಯಿ ಮೊಬೈಲ್ ಮೊನ್ನೆರ ತಗೊಂಡಿದ್ನಲ್ಲೋ ಮಗನ.
ಯಾರು ನಂಬುದು ಯಾರನ್ನ ಬಿಡುದು?
ಏ ನಿಮ್ಮವನು, ಮೊನ್ನೆರ 1.5 ಲಕ್ಷ ರೂಪಾಯಿ ಕೊಟ್ಟು ಮೊಬೈಲ್ ತೊಗೊಂಡಿದ್ದೆ. ಮೊದಲಿಂದ ಒಂದು 40,000 ರೂಪಾಯಿ ಮೊಬೈಲು. ಅವನು 15,000 ರೂಪಾಯಿ ಸ್ಮಾರ್ಟ್ ವಾಚ್ ಲೇ, 15,000 ರೂಪಾಯಿ ಲೇ ವಾಚ್ ಅದು.
ನಾ 60,000 ರೂಪಾಯಿ ಕೊಟ್ಟು
ಎಲ್ಲ ಸೇರಿ ಒಂದು 2 ಲಕ್ಷ ರೂಪಾಯಿ ಮಂಡಿ ಗುಡ್ಡಿ ಗುದ್ದಿದಳಲ್ಲೋ.
ನಾನು ಕಿಶದಾಗ ಭಾಳ ಇದ್ದು, ಫೋನ್ ಪೇದಾಗ 2.5 ಲಕ್ಷದಾವು.
ಏ ನಿಮ್ಮ ಅವನು ಫೋನ್ಪೇ ರೊಕ್ಕನೂ ಎಲ್ಲ ಅದ್ರಾಗ ಅದಾವ್ರಲ್ಲೇ ಮೊಬೈಲ್ದಾಗ ಫೋನ್ಪೇದಾಗ. ಈಗ ಹೋಗಕ್ಕೆ ರೊಕ್ಕ ಇಲ್ಲ.
ಹಂಗೇನ ಮಗನ, ನೀನ ಮಾಡಿದ ಮಗನ, ನಾವು ನಿನ್ನ ಕೊಟ್ಟನ ಮಗನ, ನೀನ ಓಡತ್ತೇಳಿ
ಕೊಡ್ಲೇನೋ ಒಂದು ಮಸಡಿಕೆ ತಂಗ ನನ್ನ ನಕರ ಮಾಡ್ಕೊಂತ ಹುಡುಗಿನ ಮಗನ ಓಡಂದೆ ಗಾಡ್ಯಾಗ ಕುಂತಾಗ ನಕರ ಮಾಡಂದೆ ನಾ ಮಾಡ್ಕೊಂತೀನಿ ನೀ ಮಾಡ್ಕೊಂತೀನಿ. ಅವನವನು ಹುಡುಗಿ ಬೆನ್ನೈತಿ ಎಲ್ಲ ಹೊಯ್ಕೊ
ಮಗನ. ನೀನು ಫೋನ್ ಪೇದಾಗ ಲೆಕ್ಕ ಅದಾವ, ಯಾರಿಗೆ ಹೇಳಂಗಿಲ್ಲ ಅಂದಿದ್ದೆ. ನಾನು 2 ಲಕ್ಷ, ನಿನ್ನೂ ಒಂದು 17-18 ಲಕ್ಷ ಇರ್ಬೇಕಲ್ಲ.
ಮಗನ. ಅವ ಮೊಬೈಲ್ ಎರಡು ಮೊಬೈಲು ಸ್ಮಾರ್ಟ್ ವಾಚ್ ಸೇರಿ 2 ಲಕ್ಷದ ಆಗತ್ತೆ ಮಗನ.
ಎಲ್ಲ ಕೂಡಿ 20-22 ಲಕ್ಷ ರೂಪಾಯಿ ಅವ್ನು ಪರ್ಕೊಂಡು ಹೋದ.
ಹೊಯ್ಕೊಂತ ಹೋಯ್ತು ಅವನು. ನೋಡ್ಲೆ ಎಲ್ಲಾರ ಅದಾಳ ನೋಡ್ಲೆ, ಅವನೊಂದು ಕರ್ಕೋ ಎಲ್ಲಾರ ನೋಡ್ರೆ ನೋಡಿ ಬಾಲೆ, ಇಲ್ಲೇ ಎಲ್ಲಾರ ಇರ್ಬೇಕು ಬಾಲೆ.
ಎಲ್ಲಿ ಗಿಡದಾಗ ಹೋದಾಳೆ ನೋಡು. ಯಪ್ಪ ಏನಾತು
ಯಾಕಡೆ ಹೋದಳೆ ಇವನು ಮಗನ ಮಗನ ಎಲ್ಲ ನಿನ್ನ ಮಾತು ಕೇಳ್ಕೊಂಡು ಹಾಳು ಹಿಡ್ಸಿದಲ್ಲೇ ಮಗನ ಡಬ್ಬ ಕೆಡು.
ಮಗನ ನಿಂದ ಎಲ್ಲ.
ಪುಣ್ಯಕ್ಕೆ ಕಾರ್ ಚಾವಿ ಒಂದು ಇಲ್ಲೇ ಐತಿ, ಅದನ್ನು ಬಡ್ಕೊಂಡು ಹೋಗಿದ್ದಳಂದ್ರೆ ಏನು ಹೆಣ ಹೊರದ ನಮಗೆ. ಏನ್ಲೇ
ರಾಜ, ಕಾರ್ ಗಾಡಿ ನನ್ನ ನೆನಪಾತ.
ಏನು
ಕಾರ್ ಗಾಡಿ ಆಗಕ್ಕೆ ಬ್ಯಾಗ್ ಐತಿ ನೋಡುನ್ ಬಾ.
ಎಲ್ಲಿ ಬ್ಯಾಗ್ಲಿ ಅವನು ಬರೋ ಮುಂದೆ ಎಲ್ಲಿ ಲಾಕ್ ಮಾಡಿ ಗಡ್ಬಿಡ ಹಂಗೆ ಹೇಳ್ದೇನ್ಲಿ.
ಕಾರ್ ಗಾಡಿ ಲಾಕ್ ಮಾಡಿಲ್ಲ.
ನೀ ಆ ಕಡೆಯಿಂದ ಬಾಲೆ, ನಾ ಈ ಕಡೆಯಿಂದ ಬರ್ತೀನಿ. ಗಾಡಿ ಬೇರೆ ಲಾಕ್ ಮಾಡಿಲ್ಲ ಅವನು. ಅವನು ತೊಗೊಂಡು ಹೋದಳು ಯಾರಿಗೆ ಗೊತ್ತ ಅವನು. ಎಲ್ಲ ಮುಂಡ ಮುಚ್ಚಿ ದಂಡಿ ದಾರ ಹಾರೋದು ಅವನು. ಈ ಮೂರ್ಖ ಮಾಡಿ ಬಂದಳು ಈಕಿ.
ಹತ್ತು ಬಕ್ರಗಳು ಕಣ್ಣಿಗೆ ಬೀಳಿಲ್ಲ ದೇವ್ರೇ. ಬ್ಯಾಗು ಇಲ್ಲೇ ಐತೆ ಅದೆಲ್ಲ. ನನ್ನ ಅದೃಷ್ಟ ಚಲೋ ಐತಿ ಇವತ್ತು. ಹಂಗಾರ ಬ್ಯಾಗ್ನಾಗ ತುಂಬ್ಕೊಂಡು ಹೊಳ್ ನೋಡಿದ್ರಲ್ಲಾರೆ ಮೆಟ್ಟ ಬಿಡ್ಬೇಕು. ಪಾ ಯಾರು ನೋಡ್ಲಿಲ್ಲ ಬಚಾವ್ ಸಪ್ಪ ದೇವ್ರೆ, ಯಾರು ನೋಡಿಲ್ಲ. ರಾತ್ರಿ ಫುಲ್ ಪಾರ್ಟಿ ಮಾಡೋ ಫ್ರೆಂಡ್ ಕರ್ಕೊಂಡು ಭಾಳ ಹ್ಯಾಪಿ ಆಯ್ತು ನನ್ನ ಜೀವನ. ಅಪ್ಪ ಹಿಂಗಾಗೆಲ್ಲ ಏನು ಯಾರು ಇದೊಂದು ದೊಡ್ಡ ಜಿಡ್ಡಿ ಐತಿ ಬ್ಯಾಗ್. ಅಪ್ಪ ಹಂಗಿದ್ರು ಕಣ್ಮರಿ ಅದ ಸಾಕು ನಡೆದ್ರೆ ಆಯ್ತು. ಈಗ ಸೇಫ್ ಐತಿ. ಮಕ್ಕಳ ನನ್ನ ಮಕ್ಳು ಎಲ್ಲ ಯಾಮರ್ಸ್ಬಿಟ್ಟೆ ಅವ್ರನ್ನ. ಹಾಂ, ಇದೇ ಥರ ಮತ್ತೆ ನಾಳೆ ಇನ್ಯಾಕೆ ಬಕ್ರ ಸಿಕ್ಕರೆ ನನ್ನ ಜೀವನ ಸಾರ್ಥಕ ಆಯ್ತು ನೋಡಿ. ಈಗ ಒಂದು 20 ಲಕ್ಷ ಬ್ಯಾಗ್ನಾಗ ಐತಿ ಮಗು. ಇಲ್ಲೆಲ್ಲಾದ್ರೂ ನೀರಿದ್ರೆ ನೀರು ಕುಡಿದು ಆರಾಮಾಗಿ ಹೋಗ್ಬಿಡ್ತೀನಿ ನಮ್ಮೂರಿಗೆ.
ಎಲ್ಲಿ ಹೋದಳೆ ಮಾರಾಯ? ಏ ಎಲ್ಲಿ ಹೋದಲೆ?
ಬಾರ್ಲಿ ಗಾಡಿ ನೋಡೋಣ ಬಾರೋ ಮೊದಲ. ಯಪ್ಪ ಬ್ಯಾಗ್ ಎತ್ತಿಕ್ಕಿದ.
ಬ್ಯಾಗ್ ತಡಿ, ಲಾಕ್ ತೆಗಿತೀನಿ. ಇಲ್ಲಿ ಬ್ಯಾಗ್ ಇಲ್ಲಲ್ಲ ಇಲ್ಲಿ ಹಾಕ್ಯದ.
ಬ್ಯಾಗ್ ಇಲ್ವೋ ದೋಸ್ತ,
ಏ ಹ್ಞೂ ಹಾದಳ್ಳಿ, ಕೈ ಕೊಟ್ಟು ಹಾದಳ್ಳಿ.
ಬ್ಯಾಗ್ ಇಲ್ವೋ? ಅಪ್ಪೋ ದೇವ್ರಿ,
ಹೊಯ್ಕೊಂತ ಹೋದ, ಎಲ್ಲ ಹೊಯ್ಕೊಂತ ಹೋದ ನೋಡಿ. ನನ್ನ ಮಾತು ಕೇಳಿ ಕೊಡ್ತೀನಿ ಮಗನ.
ಮಗನ ನಿನ್ನ ಮಾತು ಕೇಳಿ ನಿನ್ನ ಮಗನ.
ಗಾಡಿ ಬೇಡ ಬೇಡ ಅಂದ್ರೆ ಗಾಡ್ಯಾಗ ಹಚ್ಕೊಳವ್ ನೀನು.
ಹಾ
ಅವನು ಆಕಿ ಗಾಡ್ಯಾಗ ಹತ್ತಿದಾಗ ಗೊತ್ತಾಯ್ತು.
ನೋಡಾಕಿ 30 ನೋಡೋಣ ಒಂಥರ ಇದು ಅನಿಸ್ತೆ.
ಈಗ ಗೊತ್ತಾಯ್ತ ನಿನಗೆ, ಅವಾಗ ಹೇಳ್ಕಾನಾಗಿತ್ತು ನಿನಗೆ.
ಅದು ಎಲ್ಲ ಇನ್ನೇನೈತಿ.
ಅವ್ನು ಬೇರೆ ಚಂದ ಮನಿ ಮಂತಂದ ಹೆಣ್ಮಕ್ಳಾಗಿದ್ರೆ ಚಪ್ಪಲ್ ಹೊರಗೆ ಹೊಡಿತಿದ್ರು.
ಯಪ್ಪೋ
ಹಿಂಗೆಲ್ಲ ಕರ್ಕೊಂಡ್ ಬಂದ್ರ ಆಕೆ ನೋಡಿದ್ರೆ ಗೊತ್ತಾಗತ್ತೆ ನಾವ ಚಾಪ್ಟರ್ ಅಂದ್ರೆ ನಮ್ಗಿಂತ ಚಾಪ್ಟರ್ ಅದಾಳ ಆಕಿ.
ನಮ್ಮ ಮನ್ಯಾಗ ಏನ್ ಹೇಳುದು, ನಮ್ಮ ಮನ್ಯಾಗ ಏನ್ ಹೇಳುದು, ನಾನು ಹೆಂಡ್ತಿ ಮೊದಲ ಬೈತಾಳ.
ಹೊಯ್ಕೋ ನಿನಗೆ ಎಲ್ಲ ನಿಮ್ಮ ಮನ್ಯಾಗ ನೋಡಿ 2-3 ಲಕ್ಷ ಎಲ್ಲ ಹೊಯ್ಕೊಂತ ಹೋದ್ವು ಅಲ್ಲಿ.
ಅಪ್ಪೋ ದೇವ್ರಿ,
ಅಲ್ಲಿ ಗಾಡಿನೂ ಇಲ್ಲ, ಹೆಂಗೆ ಹೋದಳು, ಎಕಡೆ ಹೋದಳು ಅಂತ ಅದಾಗ ಗೊತ್ತಾಗವಲ್ದು ಅಲ್ಲಿ.
ಯಾಕಡೆ ನಾವ ತರದ ಅಡ್ಡ ತಿಡ್ಡ ತಂದೆವು.
ಆಕಿ ಇಲ್ಲೇಗಪ್ಪ ಲೋಕಲ್ದಾಗ ಅದಾಳ ಆಕಿ, ಎಲ್ಲ ರೋಡ್ ಗೊತ್ತಿರ್ತಾವಲ್ಲ ಆಕಿ. ಅವ್ನು ನೋಡಿದಾಗ ಗೊತ್ತಾಗಿತ್ಲಿ ಆಕಿ. ಆ ಕಡೆ ಈ ಕಡೆ ಕರ್ಕೊಂಡ್ ಬಂದ್ಕಲೆ ಬೇರೆ ಹೆಣ್ಮಕ್ಳಾಗಿದ್ರ ಹೊಡಿತಿದ್ರು ನಮ್ಮನ್ನ. ಆಕಿ ಇಲ್ಲಿ
ಆಕಿ ಮ್ಯಾಲ ಆಡಾತದೆ ಆಡಿ.
ಹ್ಞೂ ಹಾಡಿದೆ, ಅದಕ್ಕೆ ಹೊಯ್ಕೊಂತ ಹೋದ್ವು ಎಲ್ಲ. ನಿನ್ನ ಒಳ್ಳೆ ಬೆನ್ನ ಹಚ್ಕೊಂಡ್ ಬಂದ್ನಲ್ಲೋ ನಾನು. ಆಕೆ ಯಾವಾಗ ಹತ್ತಿ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಕೂಡ್ಲೆ ಹ್ಞೂ ಅಂದಳು. ಅವಾಗ ಗೊತ್ತಾಯ್ತು ನನಗೆ ಏನೋ ಮಾಡ್ತಾಳೆ ಈಕಿ ಗದ್ಲ ಅಂತೇಳಿ. ಅವಾಗ
ಅದಕ್ಕ ಬಲ್ಲಾರ ಮಾತಾಡ್ತಾರೆ ಹೆಣ್ಣು ಮಕ್ಕಳು.
ಅದಕ್ಕೆ ತಿಳ್ಕೊಬೇಕಾಗಿತ್ಲಿ. ಬೇರೆ ಹೆಣ್ಮಕ್ಳಾಗಿದ್ರೆ ನಾವು ಹಿಂಗೆ ಮಾಡಿದ್ವಿ ಅಂತಂದ್ರೆ ಕಾಲ್ಮರ್ಲಿ ಹೊಡಿತಿದ್ರು. ಆಕೆ ಆ ನಮೂನಿ ಕಳ್ಳಿ ಅದಾಳ ಅಂತೇಳಿ ನಾವು ಎದಕ್ಕೆ ಏನು ಹೇಳಿದ್ರು ಹ್ಞೂ ಹ್ಞೂ ಅನ್ಕೋತ ಬಂದಳ ಆಕಿ.
ದೇವ್ರ ಬರಬರಿ ಶಿಕ್ಷೆ ಕೊಟ್ಟ ನಮಗೆ.
ನಿನ್ನ ಮಾತು ಕೇಳ್ಕೊಂಡ್ ಬಂದ್ನಲ್ಲ ಪುಣ್ಯ ಕಾರಿನ ಚಾವಿ ಒಂದು ನನ್ನ ಕಡೆ ಐತಿ, ಚಲೋ ಆಯ್ತು.
ಹಾ ಅಲ್ಲ,
ಇಲ್ಲಾಂದ್ರೆ ಅದನ್ನ ಹೊಯ್ಕೊಂತ ಬರ್ತಿದ್ರು.
ಹ್ಞೂ ಕಾರ್ ಹೊಡ್ಯಕ್ ಬರ್ತೈತೆ, ಇದ್ರ ಓದ್ ಬಿಡ್ತಾಳು.
ಅಯ್ಯೋ ಕುಂದ್ರಿನ ಹೊಯ್ಕೊಂತ ಏನು ಅನ್ನೋದು.
ಯಪ್ಪ ದೇವ್ರೇ,
ಶಿವ.
ನಾವೊಬ್ಬರ ಮೇಲೆ ಕೆಟ್ಟ ದೃಷ್ಟಿ ಮಾಡಿದ್ವಿ ಅಂದ್ರೆ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಮಾಡಾಕ ಭಗವಂತ ಒಬ್ಬನ ಸೃಷ್ಟಿ ಮಾಡಿರ್ತಾನಂತ. ಅದನ್ನ ಈಕಿನ್ ನೋಡಿ ಹೇಳ್ಯಾರು. ಮೊಬೈಲ್ ಹೋತ್ ಎಲ್ಲ ಹೋತ್, ಗಾಡಿಗೆ ಎಣ್ಣೆ ಇಲ್ಲಿ ಊರಿಗೆ ಹೋಗಾಕೀಗ ಮಗನ ಫಂಕ್ಷನ್ ನನಗೆ ದೊಡ್ಡ ಡಾಲ್ ಹತ್ತಿದ್ದಿಲ್ಲ, ಎಲ್ಲ ತುಂಬ ದೊಡ್ಡ ಡಾಲ್. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ ಅಣ್ಣ ತಮ್ಮ, ಕರ್ನಾಟಕ ಜನರಿಗೆ ಎಲ್ಲರಿಗೂ, ನಮ್ಮ ದೋಸ್ತ ನಮ್ಮ ಅಣ್ಣ ತಮ್ಮರಿಗೆ ಎಲ್ಲರಿಗೂ ಹೇಳ್ತೀನಿ, ಯಾವುದಕ್ಕೂ ಇನ್ನೊಬ್ರಿಗೆ ಮೋಸ ಮಾಡ್ಬೇಕಂತ ಬಯಸ್ಬೇಡ್ರಿಪ್ಪ, ಚಲೋ ಆಗುದಿಲ್ಲ. ನಮ್ಮನ್ನ ಹಾಕೊಂಡು ಹೋಗ್ತಾರ. ಅದ ಮಳ್ಳ ಹುಡುಗರಿಗೆ ಕಳ್ಳ ಹುಡುಗಿ ಸಿಕ್ಕಂಗ ಆತ್ ನಮ್ಮ ಬಾಳೆ. ನೋಡ್ರಿ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನಾದ್ರು ತಪ್ಪ ತಡಿ ಆಗಿದ್ದವ್ರು ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ರಿ. ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಮತ್ತೊಂದು ಬೆಲ್ ಬಟನ್ ಹೊಡೆದ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ. ಇಂಥ ಮೆಸೇಜ್ಗಳು ಅವಾಗ ಅವಾಗ ಕೊಡ್ತಿರ್ತೀವಿ, ಅದು ನಿಮ್ಮ ಆಶೀರ್ವಾದದಿಂದ. ಧನ್ಯವಾದಗಳು.